ಈ ಕಾರ್ಯಕ್ರಮದ ಪ್ರಾಯೋಜಕರು ಗೀತಾಂಜಲಿ ಸಿಲ್ಕ್ಸ್, ಉಡುಪಿ.
ಸ್ಪಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮ್ಮೂರ ಜಾಣೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇದು ಗೀತಾಂಜಲಿ ಸಿಲ್ಕ್ ಅರ್ಪಿಸುವ ನಮ್ಮೂರ ಜಾಣೆ ಕಾರ್ಯಕ್ರಮ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಖ್ಯಾತ ಪಾಕ ಪ್ರವೀಣೆಯಾದಂತಹ ಆಶಾ ಉಡುಪ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you ma'am.
S, Asha Udupa ಅವರೇ, ತಾವು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಒಂದು ಪಾಕದ ಮೂಲಕ ಪ್ರಸಿದ್ಧಿಯಾಗಿದ್ದೀರಾ. ಸೊ ಅದರ ಕುರಿತು ತಿಳಿಸಿ.
ನಾನು ಮೊದಲನೇದಾಗಿ ಏನು ಹೇಳಬೇಕಂತ ಹೇಳಿದರೆ, ನನ್ನನ್ನು ಗುರುತಿಸಿ ಇಲ್ಲೊಂದು ಕರೆದ ಅವಕಾಶ ಕೊಡ್ತಿದ್ದೀರಲ್ಲ, ಅದಕ್ಕೆ ನನಗೆ ತುಂಬ ಖುಷಿಯಾಗಿದೆ. ನಾನು ನನ್ನ ಒಂದು ಜರ್ನಿ ಹೇಳಬೇಕಂತ ಹೇಳಿದರೆ, ನಾನು ಫಸ್ಟಿಗೆ ಕಲ್ತಿದ್ದು, ನಾನು ಮೊದಲಿಂದ ಚಿಕ್ಕಂದಿಂದ ದೊಡ್ಡವಳು ಹೇಗೆ ಅದರದ್ದು ಫುಲ್ ಡೀಟೇಲ್ ಹೇಳ್ತೇನೆ ನಾನು. ಫಸ್ಟಿಗೆ ಏನಂತ ಹೇಳಿದರೆ, ನಂದು ಎಜುಕೇಷನ್ ಎಲ್ಲ ಆಗಿರೋದು Shankarpura Saint John's high school primary ಮತ್ತು PU ಎಲ್ಲ ಅಲ್ಲಿ ನಾನು ಮಾಡಿರೋದು. ನಂತರ ನಂದು ಡಿಗ್ರಿ ಎಲ್ಲ ಆಗಿರೋದು ಮಂಚಕಲ್ಲಲ್ಲಿ ಕಾಲೇಜಲ್ಲಿ. ಹಾಗೆಯೇ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿದೆ ನಂದು, ಅದು ಉಡುಪಿಯಲ್ಲಿ. ನಂತರ ನಂಗೆ ಇಮಿಡಿಯೇಟ್ ಕೆಲಸ ಆಯಿತು. ಕೆಲಸ ಆಗಿದ್ದು ನಾನು ಫಸ್ಟಿಗೆ ಜಾಬಲ್ಲಿ ನಾನು ಸೇರಿದಂತ ಹೇಳಿದರೆ ಭೀಮಾ ಜ್ಯುವೆಲರ್ಸಲ್ಲಿ. ಭೀಮಾ ಜ್ಯುವೆಲರ್ಸ್ ಒಂದು 4.5 ವರ್ಷ ಅಕೌಂಟೆಂಟ್ ಆಗಿ ವರ್ಕ್ ಮಾಡಿದ್ದೇನೆ ನಾನು. ನಂತರ ನನಗೆ ಅಲ್ಲಿ ಇದು ನನಗೆ ಪ್ರೆಗ್ನೆನ್ಸಿ ಆದ ನಂತರ ಅಲ್ಲಿ ನಾನು ವರ್ಕ್ ಬಿಟ್ಟೆ. ನಂತರ ನಾನು ಒಂದು CA ಆಫೀಸಲ್ಲಿ ಸೇರಿದೆ. ಅಲ್ಲಿ 1.5 ವರ್ಷ ಕಂಪ್ಲೀಟ್ ಮಾಡಿದೆ, ವರ್ಕ್ ಮಾಡಿದೆ. ನಂತರ ಇವಾಗ ರೀಸೆಂಟಾಗಿ ನಾನು ಅಂದರೆ 2.5 ವರ್ಷ ಆಯಿತು, ಒಂದು ಪಡುಬಿದ್ರೆಯಲ್ಲಿ ಒಂದು ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ ಅಕೌಂಟೆಂಟ್ ಆಗಿ.
ಈಗ ಪ್ರೆಸೆಂಟ್
ಪ್ರೆಸೆಂಟ್ ಆಗಿ ಟೋಟಲ್ ನನ್ನ ವರ್ಕ್ ಎಕ್ಸ್ಪೀರಿಯನ್ಸ್ 9 ಇಯರ್ಸ್ ಅಂತ ಹೇಳ್ಬೋದು ಅಕೌಂಟೆಂಟ್ ಫೀಲ್ಡಲ್ಲಿ. ಅದರ ಒಟ್ಟಿಗೆ ನಾನು ನನ್ನ ಹಾಬಿ ಆಗಿ ಸ್ಟಾರ್ಟ್ ಮಾಡಿದ್ದೆ ಅಂತ ಹೇಳಿದರೆ ಇದು ಯೂಟ್ಯೂಬ್. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು 3 ವರ್ಷ ಆಗ್ತಾ ಬಂತು. ಯಾಕಂತ ಹೇಳಿದರೆ ಆಫ್ಟರ್ ಕೊರೋನಾ ನಾನು ಸ್ಟಾರ್ಟ್ ಮಾಡಿರೋದು, ಮತ್ತು ಆಫ್ಟರ್ ಡೆಲಿವರಿ ಅಂತ ಕೂಡ ಹೇಳ್ಬೋದು. ನನಗೊಂದು ಈಗ 4.5 ವರ್ಷದ ಮಗು ಉಂಟು, ಹೆಣ್ಣು ಮಗು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಫಸ್ಟಿಗೆ ನನ್ನ ಹಸ್ಬೆಂಡ್ ಹೇಳಿ ಸ್ಟಾರ್ಟ್ ಮಾಡಿರೋದು. ನನ್ನ ಹಸ್ಬೆಂಡಿಗೆ ಎಲ್ಲ ಕ್ರೆಡಿಟ್ ಅವರಿಗೆ ಹೋಗ್ಬೇಕು ಹೇಳಬೇಕಂತ ಹೇಳಿ ಆದರೆ, ಯಾಕಂತೇಳಿದ್ರೆ ನನಗೆ ಅಷ್ಟು ನಾನು ಮಾಡ್ತೇನೆ ಅಂತ ಹೇಳಿ ನನಗೆ ಅಷ್ಟು ಗೊತ್ತಿರಲಿಲ್ಲ, ಕಾನ್ಫಿಡೆನ್ಸ್ ಇರಲಿಲ್ಲ ನನಗೆ. ಫಸ್ಟಿಗೆ ನನ್ನ ಹಸ್ಬೆಂಡ್ ಕರಾವಳಿ ಸಿಂಚನ ಅಂತ ಹೇಳಿ ಒಂದು ಸ್ಟಾರ್ಟ್ ಮಾಡಿದರು. ಅದು ಯಕ್ಷಗಾನದೆಲ್ಲ ಅದರಲ್ಲಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಿದ್ರು. ಒಳ್ಳೆ ರೆಸ್ಪಾನ್ಸ್ ಜನರದ್ದು ಬಂದಿತ್ತು. ನಂತರ ನಾನು ಮಾತಾಡ್ತೇನೆ, ತುಂಬ ಮಾತಾಡಬೇಕು ನನಗೆ, ಹಾಗೆ ಮಾತಾಡುವ ನಂದು ಒಂದು ಕೆಪಾಸಿಟಿ ಉಂಟಂತ ಹೇಳಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ವಿ ನಾವು. ಯೂಟ್ಯೂಬಲ್ಲಿ ಫಸ್ಟಿಗೆ ನಾವು ಸ್ಟಾರ್ಟ್ ಮಾಡಿದಾಗ ಅಡುಗೆದು ಮಾತ್ರ ಸ್ಟಾರ್ಟ್ ಮಾಡಿದ್ವಿ. ಅಡುಗೆಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನನಗೆ. ನಮ್ಮದು ಅಡುಗೆ ಅಂತ ಹೇಳಿದರೆ, ನಂದೀಗ ಯೂಟ್ಯೂಬಲ್ಲಿ ಹೇಳಬೇಕಂತ ಹೇಳಿದರೆ 3 ಟೈಪ್ ಇದೆ: ಅಡುಗೆ, ಮನೆ ಮದ್ದು, ಮತ್ತು ನಾವು ಎಲ್ಲ ದೇವಸ್ಥಾನಗಳನ್ನು ವಿಸಿಟ್ ಮಾಡಿ ಅಲ್ಲಿ ಹಿಸ್ಟ್ರಿಯನ್ನು ಕಲೆಕ್ಟ್ ಮಾಡ್ತೇವೆ. ಕಲೆಕ್ಟ್ ಮಾಡಿ ಅದನ್ನು ಪಬ್ಲಿಷ್ ಮಾಡ್ತೇವೆ. ಅದರಲ್ಲಿ ಅಡುಗೆಯಲ್ಲಿ ನಾವು ಮೇಯ್ನ್ ಆಗಿ ಹೇಳೋದಂದರೆ ಎಲ್ಲ ಕ್ವಾಲಿಟಿ ಇದ್ದ ವಿಡಿಯೋ ಹಾಕೋದು ನಾವು. ಅಂದರೆ ಮೊದಲಿದ್ದು ಈಗ ಇದು ಪ್ರೆಸೆಂಟ್ ಆಗಿ ಟ್ರೆಂಡಲ್ಲಿರುವ ಅಡುಗೆ ಯಾವುದು ಹಾಕೋದಿಲ್ಲ ನಾವು. ನಾವು ಮಾಡರ್ನ್ ಅಡುಗೆ ಯಾವುದು ಹಾಕೋದಿಲ್ಲ ಮೇಯ್ನ್ ಆಗಿ ಹೇಳಬೇಕಂತ ಹೇಳಿ. ಆದರೆ ನಮ್ಮದು ಹಳ್ಳಿ ಕಡೆಯಲ್ಲಿ ನಮ್ಮ ಅಜ್ಜಿಯಂದಿರೆಲ್ಲ ಯಾವ ಥರದ ಅಡುಗೆ ಮಾಡ್ತಿದ್ರು ಅದನ್ನು ನಾನು ಇದು ಮಾಡಿ, ಅಂದರೆ ಮನೇಲಿ ಒಂದ್ಸಲ 3-4 ಸಲ ಟ್ರೈ ಮಾಡ್ತೇನೆ. ಆದರೆ ನಾನು ಕೂಡ ಮೊದಲ ಕಾಲದವಳಲ್ಲ, ನಾನು ಈ ಜನ್ರೇಷನ್ ಅವಳೆಲ್ಲ ಫಸ್ಟಿಗೆ ನಾನು ಟ್ರೈ ಮಾಡ್ತೇನೆ.
ಫಸ್ಟ್ ಟ್ರೈ ಮಾಡ್ತೀರಾ? ಓಕೆ.
ಆ್ಯಕ್ಚುಲಿ ನನಗೆ ಅಡುಗೆಗುಂಟಲ್ಲ ಈ ಯೂಟ್ಯೂಬಿಗೆ ಅಂತ ಹೇಳಿ ಕೆಲವು ಅಡುಗೆ ಕಲ್ತಿದ್ದೇನೆ ನಾನು.
ಹ್ಮ್.
ಮೊದಲೆಲ್ಲ ನಮಗೆ ಅಷ್ಟು ನಾವು ಅಡುಗೆ ಮನೆಗೆಲ್ಲ ಹೋಗ್ತಿರ್ಲಿಲ್ಲ ನೋಡಿ ಕಾಲೇಜ್ ಡೇಸಲ್ಲಿ.
ನೀವು ಮದ್ವೆಗಿಂತ ಮೊದಲು ಅಡುಗೆ ಮಾಡ್ತಾವೇ ಇರ್ಲಿಲ್ಲ?
ಇವಾಗ ಅಡುಗೆ ಮಾಡ್ತಾ ಇದ್ದೆ. ಅದು ಹೇಗಂತ ಹೇಳಿದ್ರೆ ನಮಗೆ ಯಾವ ಥರ ಇಷ್ಟ ಆಗ್ತದೆ ಈ ಮಾಡರ್ನ್ ರೆಸಿಪಿ, ಈ ಮೊದಲಿದ್ದು ಗಟ್ಟಿ ಕೊಟ್ಟಿ ಅದೆಲ್ಲ ಯಾರು ಮಾಡ್ತಾಯಿದ್ರು ಅದು ನಮ್ಗೆ ಗೊತ್ತಿಲ್ಲ, ಅಮ್ಮ ಎಲ್ಲ ಮಾಡ್ತಾಯಿದ್ರು, ಅದನ್ನು ನಾವು ಖಾಲಿ ಜಸ್ಟ್ ತಿಂತಾ ಇದ್ವಿ ಮಾತ್ರ.
ಓಕೆ. ಹಾ. ಹ್ಮ್ ಹ್ಮ್ ಹ್ಮ್. ಗೊತ್ತಿರ್ಲಿಲ್ಲ. ಓಕೆ. ಹ್ಮ್. ಓಕೆ. ಹಾ.
ಮತ್ತೆ ಯೂಟ್ಯೂಬ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ ನಂತರ ಎಲ್ಲ ಥರದ ಅಡುಗೆ ನನಗೆ ಮಾಡಲಿಕ್ಕೆ ಈಗ ಬರ್ತದೆ.
ಓಕೆ.
ಹಾಗೆಯೇ ಫಸ್ಟಿಗೆ ನಾನು ಅಡುಗೆ ಯೂಟ್ಯೂಬಲ್ಲಿ ಮಾಡಬೇಕಾದ್ರೆ ಫಸ್ಟಿಗೆ ಮನೆಯಲ್ಲಿ ಟ್ರೈ ಮಾಡ್ತೇನೆ. ಮನೆಯಲ್ಲಿ ಟ್ರೈ ಮಾಡಿ ಒಂದು 3-4 ಸಲ ಟ್ರೈ ಮಾಡಿ ಕರೆಕ್ಟ್ ಬಂದಿದೆ ಅಂತ ಹೇಳಿ ಆದ ನಂತರ ವೀಡಿಯೋಗೆ ಮಾಡೋದು ನಾವು.
ಓಕೆ.
ಆವಾಗ ವೀಡಿಯೋಗೆ ಮಾಡುವಾಗ ಸರಿಯಾಗಿ ಬರ್ತದೆ.
ನೀವೀಗ ಮಾಡ್ತೀರಲ್ವಾ ಅಡುಗೆ, ಸೊ ಆ ಫಸ್ಟ್ ರೆಸಿಪಿ ನೋಡ್ಲಿಕ್ಕೆ ಒಬ್ರು ವ್ಯಕ್ತಿ ಬೇಕಲ್ವಾ, ಯಾರನ್ನು ಚಾಯ್ಸ್ ಮಾಡ್ತೀರಾ?
ಹಾಗೆ ಫಸ್ಟ್ ರೆಸಿಪಿ <laughs> ನನ್ನ ಹಸ್ಬೆಂಡ್ ಮತ್ತು ಮನೆಯಲ್ಲಿ ಅಮ್ಮ.
ಓಕೆ, ಫುಲ್ ಸಪೋರ್ಟ್ ಇದ್ದಾರೆ ಮನೆಯಲ್ಲಿ.
ಹಾಗೆ ಫುಲ್ ಅಮ್ಮ ಹಸ್ಬೆಂಡ್ ಫುಲ್ ಸಪೋರ್ಟ್ ಎಲ್ಲದಕ್ಕೂ.
ಓಕೆ.
ಯಾಕಂತ ಹೇಳಿದ್ರೆ ಅಮ್ಮನನ್ನು ನಾನು ಹೇಳ್ತೇನೆ, ಅದಂದರೆ ಚಿಕ್ಕ ಮಗು ಇದೆ ನನಗೆ, ಮತ್ತು ನಾನು ವರ್ಕಿಗೆ ಹೋಗೋಳು, ಫುಲ್ ಟೈಮ್ ಯೂಟ್ಯೂಬಿಗೆ ಅಂತೇಳಿ ಹಾಕಲಿಕ್ಕೆ ಆಗೋದಿಲ್ಲ. ನಾನೊಂದು ವರ್ಕಿಗೆ ಹೋದ ನಂತರ ಬೆಳಗ್ಗೆ 9 ಗಂಟೆಗೆ ಹೋದರೆ ಬರುವಾಗ ಸಂಜೆ 7 ಗಂಟೆ ಆಗ್ತದೆ. Monday to Saturday work hour ನಮ್ಮದು.
ಓಕೆ. ಹಾ.
ಮತ್ತು ಸಂಡೇ ಮಾತ್ರ ಫ್ರೀ. ಸಂಡೇ ಫ್ರೀ ಇದ್ದಾಗ ಮಗುದು ಕೆಲಸ ಏನಿದ್ರು ಅದು ಆಗಬೇಕು, ಮನೆಯದೇನಾದರೂ ಕೆಲಸ ಇದ್ದರೆ ಅದು ಕೂಡ ಆಗಬೇಕು, ನಂತರ ಯೂಟ್ಯೂಬಲ್ಲಿ ಕೂಡ ಮಾಡಬೇಕು.
ಸಂಡೇ ಹಾ.
ನಾವು ಯೂಟ್ಯೂಬಲ್ಲಿ ಸಂಡೇ ಒಂದು ದಿವಸ ಮಾಡಿ ವಾರ ಪೂರ್ತಿ ಯೂಟ್ಯೂಬಲ್ಲಿ ಹಾಕ್ತೇವೆ. ನಮ್ಮದು ಯೂಟ್ಯೂಬ್ ಕರಾವಳಿ ಮಿರರ್ ಅಂತ ಹೇಳಿ ಯೂಟ್ಯೂಬ್ channel ಇದೆ, ಫೇಸ್ಬುಕ್ಕಲ್ಲಿ ಕೂಡ ಇದೆ. ಹಾಗೆ ನನಗೆ ಯೂಟ್ಯೂಬಲ್ಲಿ ಟೋಟಲ್ 70,000 ಸಬ್ಸ್ಕ್ರೈಬರ್ ಇದ್ದಾರೆ.
ವಾವ್,
ಅದು ಈ 3 ಇಯರ್ಸಲ್ಲಿ ನಮ್ಮದೊಂದು ತುಂಬ ಅಚೀವ್ಮೆಂಟ್ ಅಲ್ಲ, ಅದೊಂದು ಚಿಕ್ಕ ಸಾಧನೆ ಅಂತ ಹೇಳ್ಬೋದು.
ಲಿಟಲ್. ಓಕೆ. ಹಾ.
ಹಾಗೆ ಫೇಸ್ಬುಕ್ಕಲ್ಲಿ ಕೂಡ 1,30,000 ಇದ್ದಾರೆ ಫಾಲೋವರ್ಸ್.
ಓಕೆ.
ಅದು 3 ಇಯರ್ಸಲ್ಲಿ ನಾವು ಮಾಡಿದಂತಹ ಚಿಕ್ಕ ಸಾಧನೆ. ಆದ ನಂತರ ನಾವು ಮನೆಯಲ್ಲಿ ಇದು ನಾನು ಹೇಳಿದಲ್ಲ ಅಡುಗೆ ಅಂತ ಹೇಳಿ, ಅಡುಗೆ ಕೂಡ ಹಾಗೇನೆ ಕ್ವಾಲಿಟಿ ನೋಡಿಕೊಂಡೆ ನಾವು ಅಡುಗೆದೆಲ್ಲ ರೆಸಿಪಿ ಮಾಡ್ತೇವೆ.
ಹಾ. ಮಾಡುವಂಥದ್ದು.
ಅಂದರೆ ಈಗ ನಮ್ಮದು ಅಡುಗೆಯಲ್ಲಿ ಮೇಯ್ನಾಗಿ ಈ ಮೊದಲೆಲ್ಲ ಮಾಡ್ತಿದ್ದಂತಹ ಕೊಟ್ಟಿಗೆ ಆಗಿರ್ಬೋದು, ಈ ಅಪ್ಪ, ಮತ್ತು ಈ ಮೊದಲ ಕಾಲದಲ್ಲೆಲ್ಲ ಹಲಸಿನ ಹಣ್ಣಿಂದ ಹೆಚ್ಚಾಗಿ ಬೇರೆ ಬೇರೆ ಸ್ವೀಟ್ಸ್ ಎಲ್ಲ ಮಾಡ್ತಿದ್ರು ನೋಡಿ, ಆ ಥರ ಎಲ್ಲ ಹಲ್ವ ಆಗಿರ್ಬೋದು, ಹಾಗೆ ಬೇರೆ ಬೇರೆ ಥರದ ಸ್ವೀಟ್ಸ್.
ಹ್ಮ್ ಹ್ಮ್.
ಅಂದರೆ ನಮ್ಮ ಮನೆ ಸುತ್ತಮುತ್ತಲಿರುವಂತಹ ಎಲ್ಲ ಐಟಮ್ಸ್ ಯೂಸ್ ಮಾಡ್ತೇವೆ.
ಓಕೆ.
ಈ ಸೊಪ್ಪುಗಳೆಲ್ಲ ಬರ್ತದೆ, ಈ ತಗತೆ ಸೊಪ್ಪು, ಹಾಗೆಯೇ ಈ ಕೆಸುವಿದ್ದೆಲೆ, ಅದನ್ನೆಲ್ಲ ಯೂಸ್ ಮಾಡಿ ಬೇರೆ ಬೇರೆ ಥರದ್ದು, ಅದರಲ್ಲಿ ಕೂಡ ಬೇರೆ ಬೇರೆ ಥರದ್ದು ಐಟಮ್ಸ್ ಮಾಡ್ಬೋದು ಅಂತ ಹೇಳಿ ನಮ್ಮದೊಂದು ಪ್ರಯತ್ನ.
ಹ್ಮ್ ಹ್ಮ್ ಹ್ಮ್. ಓಕೆ.
ಎಲ್ಲದರಲ್ಲಿ ಮಾಡ್ತೇವೆ, ಎಲ್ಲ ನಾವು ಟ್ರೈ ಮಾಡಿ ನಂತರ ಯೂಟ್ಯೂಬಿಗೆ ಹಾಕುವಂಥದ್ದು.
ಹಾಕುವಂಥದ್ದು.
ಹಾಗೆ ಮತ್ತು ಸೆಕೆಂಡ್ ನಮ್ಮದು ಪೋರ್ಷನ್ ಅಂತ ಹೇಳಿದರೆ ಮನೆಮದ್ದು. ಯೂಟ್ಯೂಬಲ್ಲಿ ಮನೆಮದ್ದು ಕೂಡ ಹಾಗೆಯೇ, ಮನೆಮದ್ದು ಎಲ್ಲ ನಾವು ಈ ಚಿಕ್ಕ ಮನೆಮದ್ದಿಂದ ಹಿಡಿದು ಹೆಚ್ಚು, ಈಗ ಚಿಕ್ಕ ಮನೆಮದ್ದು ಅಂತ ಹೇಳಿದರೆ ಈ ಕೆಮ್ಮು, ಶೀತ, ಕಫ ಅಂಥದ್ದಕ್ಕೆ ಎಲ್ಲ ಮನೆಮದ್ದು ಮಾಡೋದ್ರಿಂದ ಹಿಡಿದು ಬೆನ್ನು ನೋವು, ಗಂಟು ನೋವು, ಆ ಥರ ದೊಡ್ಡ ದೊಡ್ಡ ನಮಗೆ ಏನು ಪೇನೆಲ್ಲ ಇರ್ತದೆ ಅಂಥದ್ದಕ್ಕೆಲ್ಲ ಮನೆಮದ್ದು ಮಾಡಿದ್ದೇವೆ.
ಓಕೆ. ಓಕೆ.
ಅದು ಕೂಡ ಹಾಗೆಯೇ ಫಸ್ಟಿಗೆ ಮನೆಯಲ್ಲಿ ಈ ಎಲ್ಲ ಟ್ರೈ ಮಾಡಿ ನಂತರ ಯೂಟ್ಯೂಬಲ್ಲಿ ಹಾಕ್ತಾ ಇದ್ವಿ. ಕೆಲವೆಲ್ಲ ನಾವು ಮಾಡಿದ ಮನೆಮದ್ದು ಉಂಟಲ್ಲ, ತುಂಬ ಎಫೆಕ್ಟಿವ್ ಆಗಿತ್ತು, ಹೆಚ್ಚಿನ ಕಮೆಂಟ್ ಕೂಡ ಬಂದಿತ್ತು, ಹೆಚ್ಚಿನ ರೆಸ್ಪಾನ್ಸ್ ಕೂಡ ಬಂದಿತ್ತು.
ಬಂದಿದೆ. ಓಕೆ. ಹಾ.
ಅದು ಯಾವುದಂತ ಹೇಳಿದರೆ ಈ ಗಂಟು ನೋವಿಗೆ ಎಕ್ಕದ ಎಲೆಯಿಂದ ಮಾಡುವಂತಹ ಎಣ್ಣೆ, ಅದು ನಮ್ಮದು ಇದರಲ್ಲಿ ಫೇಸ್ಬುಕ್ಕಲ್ಲಿ ಉಂಟಲ್ಲ 3.2 ಮಿಲಿಯನ್ ವ್ಯೂಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಹಾಗೆ ಅದಕ್ಕೆಲ್ಲ ಕೆಲವು ಕೆಲವು ತುಂಬ ರೆಸ್ಪಾನ್ಸ್ ಬಂದಿದೆ. ಅದು ಮತ್ತೆ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೂಡ ಕೊಡ್ತದೆ.
ಓಕೆ. ಹಾಂ.
ಹಾಗೆ ನಮಗೆ ಅದು ಯೂಟ್ಯೂಬಲ್ಲಿ ಮಾಡಿದಾಗ ಹೆಚ್ಚಿನವರ ರೆಸ್ಪಾನ್ಸ್ ಹೇಗಂತ ಹೇಳಿದರೆ, ನೀವು ಆ ಎಣ್ಣೆಯನ್ನು ಮಾಡಿ ಕೊಡ್ತೀರಾ ಏನಾದರೂ ಮತ್ತೆ ಆ ಥರ ಎಲ್ಲ ಸುಮಾರು ರೆಸ್ಪಾನ್ಸ್ ಬರ್ತಿತ್ತು.
ಓಕೆ. ಹಾಂ.
ಹಾಗೆ ಕೇಳಿದವರಿಗೆ ಸೇಲ್ಸ್ ಟೈಪ್ ನಾವು ಮಾಡ್ತಾ ಇದ್ವಿ.
ಸೇಲ್ಸ್ ಟೈಪಲ್ಲಿ. ಹಾಂ. ಓಕೆ.
ಫಸ್ಟಿಗೆ ಸ್ಟಾರ್ಟ್ ಮಾಡಿದ್ದು ವಿಡಿಯೋ ಅಂತ ಹೇಳಿ, ನಂತರ ಇವಾಗ ಏನಾಗಿದೆ ಅಂತ ಹೇಳಿದರೆ ಯಾರಾದರೂ ಕೇಳಿದ್ರೆ ಎಲ್ಲ ಆ ಥರ ನಾವು ಮಾಡಿದಾಗ ಎಫೆಕ್ಟಿವ್ ಆಗಿದ್ದರೆ ಎಲ್ಲ ಕೇಳ್ತಾರೆ, ನಾವು ಈಗ ಮಾಡಿ ಕೂಡ ಕೊಡ್ತೇವೆ.
ಹಾಂ. ಹಾಂ. ಓಕೆ. ಕೊಡ್ತೀರಾ? ಓಕೆ.
ಮತ್ತೆ ಏನಂತ ಹೇಳಿದರೆ ಚಿಕ್ಕ ಮಕ್ಕಳದ್ದು ಕೂಡ ನಾವು ಮನೆ ಮದ್ದು ಅಂತ ಹೇಳಿದ್ರೆ ಅದೇ ಬರ್ತದೆ. ಅಂದರೆ ಈಗ ಚಿಕ್ಕ ಮಕ್ಕಳಿಗೆ ಒಂದು 6 ತಿಂಗಳ ಮಗುವಿಂದ ಆ ಮಕ್ಕಳಿಗೆ ಏನು ಫುಡ್ ಕೊಡಬೇಕು, ಮತ್ತು 6 ತಿಂಗಳಿಂದ ದೊಡ್ಡವ್ರ ತನಕ ಈ ಚಿಕ್ಕ ಮಕ್ಕಳಿಗೆ ರಾಗಿ ಪಲ್ಯ ಮಾಡ್ತೇವೆ, ಮತ್ತು ರಾಗಿ ಗೋಧಿ ಅದೆಲ್ಲ ಹಾಕಿ ಪೌಡ್ರೆಲ್ಲ ಮಾಡ್ತೇವೆ, Protein powder.
ಹ್ಮ್. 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 ಹ್ಮ್.
ಇವಾಗ ಹೆಚ್ಚಿನವರು ತಗೊಳ್ಳೋದಂತ ಹೇಳಿದರೆ ಈ ಸಿರ್ಲ್ಯಾಕ್ ಅದೆಲ್ಲ ಇದು ಮಾಡ್ತೇವೆ, ಯೂಸ್ ಮಾಡ್ತಾರಲ್ಲ.
ಹ್ಮ್. ಹ್ಮ್. ಹ್ಮ್.
ಆದರೆ ನಾನು ನನ್ನ ಮಗುವಿಗೆ ಕೊಟ್ಟಿದ್ದು, ನಾನೀಗ ಫ್ರ್ಯಾಂಕಾಗಿ ಹೇಳ್ತಿರೋದು ನಿಮಗೆ, ಒಂದು ಸಿರ್ಲ್ಯಾಕ್ ಆಗಲಿ ಏನು ಅಂಗಡಿ ಫುಡ್ ಕೊಡಲಿಲ್ಲ, ಖಾಲಿ ಮನೆಯಲ್ಲಿ ಮಾಡಿದ್ದೆ.
ಹಾಂ. ಕೊಡಲಿಲ್ಲ. ಓಕೆ.
ಚಿಕ್ಕ ಅಂದರೆ ಅದು ನನ್ನ ಮಗು ಹುಟ್ಟಿದ್ದು ಕೂಡ 2020 ಕೊರೋನಾ ಟೈಮಲ್ಲಿ.
ಓಕೆ. ಹಾಂ.
ನನಗೆ ಡೆಲಿವರಿ ಆಗಿ 2 ದಿವಸಕ್ಕೆ <laughs> ಕೊರೋನಾ ಬಂದಿತ್ತು.
ಓಕೆ.
ಹಾಗೆ ಎಲ್ಲ ಮನೆಯದು ಫುಡ್, ಅಂಗಡಿದ್ದು ಏನು ಸಿಗಲಿಲ್ಲ ನನ್ನ ಮಗುವಿಗೆ.
ಹ್ಮ್. ಹ್ಮ್.
ಹಾಗೆ ಮನೆಯದ್ದು ಫುಡ್ ಅಂತ ಹೇಳಿದರೆ ಈ 6 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಅಮ್ಮ ಎಲ್ಲ ರಾಗಿ ಪಲ್ಯ ಎಲ್ಲ ಮಾಡ್ತಾರೆ, ಅದೆಲ್ಲ ಮಕ್ಕಳಿಗೆ ಕೊಟ್ಟರೆ ಭಾರಿ ಒಳ್ಳೆಯದು.
ಓಕೆ. ಹ್ಮ್.
ಹಾಗೆ ಅದೇ ಜಾಸ್ತಿ ಕೊಡ್ತಾಯಿದ್ದು. ಮತ್ತು ಅದನ್ನೇ ವೀಡಿಯೋ ಎಲ್ಲ ಮಾಡಿ ಹಾಕ್ತೇವೆ. ಅದೆಲ್ಲ ತುಂಬ ನಮಗೆ ರೆಸ್ಪಾನ್ಸ್ ಕೂಡ ಬಂದಿತ್ತು. ಅಂದರೆ ಪೇರೆಂಟ್ಸ್ ಇದ್ದು, ಚಿಕ್ಕ ಮಕ್ಕಳ ಪೇರೆಂಟ್ಸ್ ಇದ್ದೆಲ್ಲ.
ಹಾಂ. ಹಾಂ.
ಮತ್ತು ಮೆಮೊರಿ ಬೂಸ್ಟರ್, ಬ್ರಾಹ್ಮಿ ಲೇಹ ಅದೆಲ್ಲ ಮಾಡ್ತಾಯಿದ್ದೆ ನಾನು.
ಹಾಂ.
ಮತ್ತು ಚಿಕ್ಕ ಮಕ್ಕಳಿಗೆ ಈ ಬಜೆ ಪಿನ್ನರೆ ಅದೆಲ್ಲ ನಮ್ಮ ಅಜ್ಜಿಯಂದಿರೆಲ್ಲ ಮಾಡ್ತಿದ್ರು, ಅದನ್ನೆಲ್ಲ ನೋಡ್ತಾಯಿದ್ದೆ ನಾನು.
ಮಾಡ್ತಿದ್ರು.
ಅಂಥದ್ದೆಲ್ಲ ನಾವು ಮನೆ ಮದ್ದು ಸೆಕ್ಷನಲ್ಲಿ ಅದನ್ನೆಲ್ಲ ಹಾಕ್ತಾಯಿದ್ವಿ. ಆ ಮಕ್ಕಳಿದ್ದು
ಓಕೆ. ನಿಮಗೆ ಸಡನ್ ಆಗಿ ಆ ಮನೆ ಮದ್ದು ಮೇಲೆ ಕಾನ್ಸೆಪ್ಟ್ ಅದು ಆಸಕ್ತಿ ಹೇಗೆ ಬಂದದ್ದು ನಿಮ್ಗೆ? ಅಜ್ಜಿ ಎಲ್ಲ ಮಾಡ್ತಾ ಇದ್ರು ಅಂತ ಹೇಳಿ ಆ ಫ್ಯಾಮಿಲಿಯಿಂದ?
ಹಾಗಲ್ಲ, ನಮಗೆ ಅಂದರೆ ಯೂಟ್ಯೂಬ್ ಅಂತ ಹೇಳಿದ್ರೆ ನಮ್ದು ಸ್ಟಾರ್ಟ್ ಮಾಡಿದ್ದೆ 3 ಕಾನ್ಸೆಪ್ಟಲ್ಲಿ ಸ್ಟಾರ್ಟ್ ಮಾಡಿದ್ವಿ ನಾವು.
ಹಾಂ. ಹ್ಮ್. ಹ್ಮ್.
ಫಸ್ಟಿಗೆ ನಾವು ಸ್ಟಾರ್ಟ್ ಮಾಡಿದ ಅದೇ ನಾನು ಹೇಳಿದೆ, ಚಿಕ್ಕ ಚಿಕ್ಕ ಮದ್ದು, ಕೆಮ್ಮು ಶೀತ ಆ ಥರ ಸ್ಟಾರ್ಟ್ ಮಾಡಿದ್ವಿ.
ಓಕೆ. ಹ್ಮ್. ಹ್ಮ್. ಹ್ಮ್.
ನಂತರ ಹೋದಾಗೆ ನನಗೆ ಎಂತ ಮಗು ಇತ್ತಲ್ಲ ಮನೆಯಲ್ಲಿ, ಮಗುವಿಗೆ ಕೂಡ ಕೊಡಬೇಕು, ಅದನ್ನೇ ವೀಡಿಯೋ ಯಾಕೆ ಮಾಡಬಾರ್ದು ನಾವು?
ಹೌದು. ಹಾಂ. ಓಕೆ. ಹಾಂ. ಓಕೆ.
ಮಗುವಿಗೆ ಅಂತ ನಾವು ರಾಗಿ ಪಲ್ಯ ಮತ್ತು ಪ್ರೋಟೀನ್ ಪೌಡರ್ ಎಲ್ಲ ಕೊಡ್ತಾಯಿದ್ದೆ ನಾನು ಮನೆಯಲ್ಲೇ.
ಓಕೆ. ಹಾಂ.
ಮತ್ತು ಈ ಸಾಂಬ್ರಾಣಿದ್ದು ಶೀತಕ್ಕೆಲ್ಲ ಹಾಕ್ತಾರೆ ನೋಡಿ, ಅಂಥದ್ದೆಲ್ಲ ಮನೇಲಿ ಚಿಕ್ಕ ಚಿಕ್ಕದು ಮಾಡ್ತಿದ್ವಲ್ಲ, ಅದನ್ನು ಯೂಟ್ಯೂಬಿಗೆ ಏನಕ್ಕೆ ಹಾಕಬಾರ್ದು?
ಹಾಂ. ಹ್ಮ್.
ಈಗ ನಮಗೆಲ್ಲ ಗೊತ್ತುಂಟು, ಮನೆಯಲ್ಲಿ ಅಜ್ಜಿ ಇರ್ತಾರೆ, ಅಮ್ಮ ಇರ್ತಾರೆ, ಯಾರಾದರೂ ಹೇಳ್ತಾರೆ, ಅಕ್ಕ, ಹೀಗೆ ಎಲ್ಲರೂ ಹೇಳಿ ನಾವು ಮನೆಯಲ್ಲಿ ಮಾಡ್ತಾ ಇರ್ತೇವೆ.
ಹ್ಮ್. ಹ್ಮ್.
ಅದು ನಮ್ಮ ಹತ್ರ ಇನ್ಫಾರ್ಮೇಷನ್ ಯಾಕೆ ಇರಬೇಕು, ಎಲ್ರಿಗೂ ಗೊತ್ತಾಗಲಿ ಅಂತ ಹೇಳಿ.
ಗೊತ್ತಾಗ್ಲಿ ಅಂತ. ಓಕೆ.
ಹೆಚ್ಚಿನವರಿಗೆ ಗೊತ್ತೇ ಇರುವುದಿಲ್ಲ. ಈಗ ಮನೆ ಮದ್ದೆಲ್ಲ ಉಂಟಲ್ಲ, ನಮಗೆ ಗೊತ್ತಿದ್ದಷ್ಟು ಬೇರೆಯವ್ರಿಗೆ ಗೊತ್ತಿರುವುದಿಲ್ಲ.
ಹ್ಮ್. ಇರುವುದಿಲ್ಲ.
ನಾವು ಹೀಗೆ ಒಂದು ಸ್ವಲ್ಪ ಪ್ರಚಾರ ಮಾಡಿದರೆ ಅವರಿಗೆ ಕೂಡ ಗೊತ್ತಾಗ್ತದೆ. ಹೆಚ್ಚಿನ ಮನೆ ಮದ್ದು ಉಂಟಲ್ಲ, ನಮ್ಮ ಅಡುಗೆ ಮನೆಯಲ್ಲಿದ್ದಂತಹ ಎಲ್ಲ ಈ ಶುಂಠಿ ಅದನ್ನೆಲ್ಲ ಯೂಸ್ ಮಾಡಿಯೇ ಮಾಡಲಿಕ್ಕಿರುವಂಥದ್ದು, ಅದನ್ನೆಲ್ಲ ನಾವು ಸ್ವಲ್ಪ ಪ್ರಚಾರ ಮಾಡಿದರೆ ಎಲ್ಲದಕ್ಕೂ ಡಾಕ್ಟರ್ ಹತ್ರ ಏನಕ್ಕೆ ಹೋಗಬೇಕು, ಮನೆಯಲ್ಲೇ ಮಾಡ್ಕೋಬೋದಲ್ಲ.
ಓಕೆ. ಹೌದು. ಹ್ಮ್.
ಹಾಗೆ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಸ್ಟಾರ್ಟ್ ಮಾಡಿದ್ದು ಅದನ್ನು.
ಮನೆ ಮದ್ದು. ಓಕೆ.
ಹಾಗೆ ಅದರಿಂದ ಕೂಡ ನಮಗೆ ತುಂಬ ಸಬ್ಸ್ಕ್ರೈಬರ್ ಆದರು. ಈ ಮನೆ ಮದ್ದಿಗೆಲ್ಲ ಉಂಟಲ್ಲ, ಈ ಮಕ್ಕಳಿದ್ದಕ್ಕೆ ತುಂಬ ಸಬ್ಸ್ಕ್ರೈಬರ್ ಆಗಿದ್ದರು.
ಹ್ಮ್.
ಅದು ಆ್ಯಕ್ಚುಲಿ ನಾನು ಅದರಲ್ಲಿ ಕೂಡ ಹಾಗೇನೆ, ಮಕ್ಕಳಿಗೆ ಏನೇ ಮನೆ ಮದ್ದು ಮಾಡಿದ್ರು ಕೂಡ ನನ್ನ ಮಗುವಿಗೆ ಫಸ್ಟ್ ಟ್ರೈ ಮಾಡ್ತೇನೆ, ನಂತರ ಅದು ರಿಸಲ್ಟ್ ಕೊಡ್ತದಂತ ಹೇಳಿ ಆದರೆ ಅದನ್ನು ಮತ್ತೆ ಯೂಟ್ಯೂಬಿಗೆ ಹಾಕುವಂಥದ್ದು.
ಓಕೆ. ಯೂಟ್ಯೂಬ್ಗೆ ಹಾಕ್ತೀರಾ?
ಹಾಗೆ ಅದರಲ್ಲಿ ಕೂಡ ನಮಗೆ ಸಬ್ಸ್ಕ್ರೈಬರ್ ಜನ್ರೇಟ್ ಆಗಿತ್ತು ತುಂಬ, ಯೂಟ್ಯೂಬಿಗಾಗಲಿ ಫೇಸ್ಬುಕ್ಕಿಗಾಗಲಿ ಹಾಗೇನೆ.
ಓಕೆ.
ಮತ್ತು ಇದು ಮತ್ತೊಂದು ಪೋರ್ಷನ್ ಅಂತ ಹೇಳಿದರೆ ಈ ಟೆಂಪಲ್ ವಿಸಿಟ್ ಮಾಡಿ ಅಲ್ಲಿದ್ದು ಹಿಸ್ಟ್ರಿ, ಅದು ಕೂಡ ಹಾಗೇನೆ.
ಹ್ಮ್.
ನಮಗೆ ಟೆಂಪಲ್ ಅಂತ ಹೇಳಿದರೆ ಅದಕ್ಕೆಂದು ನಾವು 10 ನಿಮಿಷದ ವೀಡಿಯೋ ಟೆಂಪಲ್ ಇದ್ದು, ಆದರೆ ನಾವು ಅದಕ್ಕೆ ಸ್ಪೆಂಡ್ ಮಾಡುವ ಟೈಮು ಅರ್ಧ ದಿನ ಫುಲ್ ಸ್ಪೆಂಡ್ ಮಾಡ್ತೇವೆ.
ಹ್ಮ್. ಹೋಗ್ತದೆ. ಎಸ್.
ಒಂದು ಯಾವುದೇ ದೇವಸ್ಥಾನಕ್ಕೆ ಹೋದರೆ ಅಂದರೆ ಈಗ ತುಂಬ ಕೆಲವೆಲ್ಲ ಪ್ರಸಿದ್ಧ ಇರುವಂತಹ ದೇವಸ್ಥಾನ ಹೆಚ್ಚಿನವರಿಗೆ ಗೊತ್ತಿರ್ತದೆ.
ಹ್ಮ್.
ಕೆಲವೆಲ್ಲ ಇಂಟೀರಿಯರ್ ದೇವಸ್ಥಾನ ಇರ್ತದೆ ನೋಡಿ, ಕೆಲವು ಇಂಟೀರಿಯರ್ ದೇವಸ್ಥಾನ ತುಂಬ ಚೆನ್ನಾಗಿತ್ತು ನಾವು ಹೋಗಿದ್ದು.
ಗೊತ್ತಿರುತ್ತೆ. ಹೌದು. ಹ್ಮ್ ಹ್ಮ್.
ಅದೆಲ್ಲ ಅದರ ಬಗ್ಗೆ ಇನ್ಫಾರ್ಮೇಷನೇ ಇರುವುದಿಲ್ಲ, ಹೋಗಲಿಕ್ಕೆ ಸರಿಯಾಗಿ ರೂಟ್ ಇರುವುದಿಲ್ಲ, ಹಾಗೆ ಜನಗಳು ಹೋಗುವುದಿಲ್ಲ ಅಂತ ದೇವಸ್ಥಾನಕ್ಕೆ.
ಹೌದು. ಹ್ಮ್. ಹೌದು. ಎಸ್.
ನಾವು ಆ ಥರ ಅಲ್ಲಿಗೆಲ್ಲ ಹೋಗಿ ಹೋಗಿ ಅಂದರೆ ಕೆಲವು ದೇವಸ್ಥಾನದಲ್ಲಿ ಹೋದಾಗ ಮುಚ್ಚಿರ್ತದೆ.
ಓಕೆ.
ನಾವು ಹಾಗೆ ಕೆಲವು ದೇವಸ್ಥಾನ 3ರಿಂದ 4 ಸಲ ಹೋಗಿ ವಾಪಸ್ ಬಂದಿದ್ದು ಕೂಡ ಇದೆ.
ಓಕೆ. ನೀವಲ್ಲಿ ಪರ್ಮಿಷನ್ ಲೆಟರ್ ಏನಾದರೂ ತಕೊಂಡಿರ್ತೀರಾ ವಿಡಿಯೋಸ್ ಮಾಡುವಾಗ?
ಕೆಲವು ಹಾಗೆ ತಗೊಳ್ಳಬೇಕಾಗ್ತದೆ.
ಬೇಕಾಗ್ತದೆ. ಎಸ್. ಓಕೆ.
ಅಂದರೆ ಇಂಟೀರಿಯರ್ ದೇವಸ್ಥಾನಕ್ಕೆ ಪರ್ಮಿಷನ್ ಬೇಕಾಗಿಲ್ಲ, ಚಿಕ್ಕ ಚಿಕ್ಕ ದೇವಸ್ಥಾನ ಅದು ಅವ್ರು ನಾವು ಹೋದಾಗಲೇ ನಮ್ಮನ್ನವರು ತುಂಬ ರೆಸ್ಪೆಕ್ಟ್ ಕೊಟ್ಟು ಕರೀತಾರೆ, ಓ ಇದು ಯೂಟ್ಯೂಬ ಬನ್ನಿ, ಇದು ನಮ್ಮದು ಸ್ವಲ್ಪ ದೇವಸ್ಥಾನನ ಪ್ರಚಾರ ಮಾಡಿ, ಹಾಗೆ ಅವರೇ ಕರೀತಾರೆ.
ಹ್ಮ್. ಓಕೆ. ಹಾಂ.
ಹಾಗೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಕೆಲವು ದೇವಸ್ಥಾನ ಅಂದರೆ ಚಿಕ್ಕ ದೇವಸ್ಥಾನದ್ದು ಕೂಡ ಮಾಡಿದ್ದೇವೆ, ದೊಡ್ಡ ದೇವಸ್ಥಾನದ್ದು ಕೂಡ ಮಾಡಿದ್ದೇವೆ.
ಓಕೆ. ಹಾಂ.
ದೊಡ್ಡದಂತ ಹೇಳಿದ್ರೆ ಈ ಬಪ್ಪನಾಡು, ಪೊಳಲಿ ಮತ್ತು ಸಸಿತ್ಲು ಆ ಕಡೆದ್ದೆಲ್ಲ ದೇವಸ್ಥಾನ ಮಾಡಿದ್ವಿ.
ಓಕೆ. ಹಾಂ. ಎಸ್. ಹಾಂ.
ಮತ್ತು ಈ ಕಡೆ ನಮ್ಮ ಉಡುಪಿ ಕಡೆದ್ದು ಕೂಡ ಹೆಚ್ಚಿನ ದೇವಸ್ಥಾನ ಮಾಡಿದ್ದೇನೆ. ಕುಂಜಾರುಗಿರಿ ನಮ್ಮದೇ ಊರಿದ್ದು, ಪಾಜಕ್ಷೇತ್ರ, ಹಾಗೆ ಕೆಲವೆಲ್ಲ ದೇವಸ್ಥಾನದ ಮಾಡಿದ್ದೆ ನಾನು.
ಹ್ಮ್. ಫೇಮಸ್ ಟೆಂಪಲ್ಸ್ ಮಾಡಿದ್ದೀರಾ.
ಉಡುಪಿಯಲ್ಲಿ ಕೂಡ ಫೇಮಸ್ ಟೆಂಪಲ್ ಇದ್ದು ಎಲ್ಲ ಮಾಡಿದ್ದೇನೆ ನಾನು.
ಓಕೆ. ನೀವೀಗ ಬ್ಲಾಗ್ ಎಲ್ಲ ಮಾಡ್ತೀರಲ್ವಾ, ಅದಕ್ಕೆ ಹೇಗೆ ಟೈಮ್ ತಕೊಳ್ತೀರಾ? ಯಾರು ಸಪೋರ್ಟ್ ಮಾಡ್ತಾರೆ ನಿಮಗೆ?
ಸಪೋರ್ಟ್ ಅಂದರೆ ಹಸ್ಬೆಂಡ್. ನಾನು <laughs> ಕ್ಯಾಮರಾದ ಎದುರಿದ್ರೆ ಹಸ್ಬೆಂಡ್ ಫುಲ್ ಕ್ಯಾಮರಾದ ಹಿಂದ್ಗಡೆ ವಿಡಿಯೋ ತೆಗೆಯುವುದು, ಎಡಿಟ್ ಮಾಡೋದು, ಮತ್ತು ಇದು ಪಬ್ಲಿಸಿಟಿ ಮಾಡೋದೆಲ್ಲ ಅವರೇ.
<laughs> ಓಕೆ. ಓಕೆ, ಮನೆಯವರು ಫುಲ್ ಸಪೋರ್ಟ್ ಇದ್ದಾರೆ ನಿಮಗೆ ಹಾಗಾದ್ರೆ.
ಹಾಂ, <laughs> ಫುಲ್ ಸಪೋರ್ಟ್ ಇದ್ದಾರೆ.
ಓಕೆ. ಈಗ ನೀವು ಗೃಹಿಣಿ ಒಂದು ಕಡೆಯಲ್ಲಿ, ಸೊ ಅದರ ಜೊತೆಗೆ ಈ ಒಂದು ಬ್ಲಾಗ್ ಅನ್ನ ಮಾಡುವಂತ ಇಂಟ್ರೆಸ್ಟ್ ಹೇಗೆ ಬಂದದ್ದು ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ?
ಅದೇ ಇಂಟ್ರೆಸ್ಟ್ ಹೇಳಿದರೆ ನನಗೆ ಮೊದಲಿಂದ ಕೂಡ ಎಲ್ಲದರಲ್ಲೂ ಇಂಟ್ರೆಸ್ಟ್. ನನಗೆ
ನೀವು ಅನ್ಕೊಂಡಿದ್ರಾ ನಾನು ಇಷ್ಟು ಫೇಮಸ್ ಆಗ್ತೇನೆ ಅಂತ ಹೇಳ್ಕೊಂಡು?
<laughs> ಫೇಮಸ್ ಆಗ್ತೇನೆ ಅಂತ ಹೇಳಿ ನಂಗೆ ಗೊತ್ತಿರಲಿಲ್ಲ ಸ್ಟಾರ್ಟಿಂಗಲ್ಲಿ.
ಅನ್ಕೊಂಡಿರ್ಲಿಲ್ಲ. ಸೊ ಅದೊಂದು ಸಕ್ಸಸ್ಫುಲ್ ಫೀಲ್ ಇರುತ್ತಲ್ಲ, ಅದು ಹೇಗೆ ಅನಿಸಿತು ನಿಮ್ಗೆ?
ಹೀಗೇನೆ ಅಂದರೆ ನಾನು ಹೀಗ ಸ್ಟಾರ್ಟ್ ಮಾಡಿದ್ರಿಂದ ಇವಾಗ ತನಕ, ಇವಾಗ ನಾನು ಹೇಗಂತ ಹೇಳಿದರೆ ಕೆಲವು ಕಡೆಗೆ ಹೋದರೆ ಅವರೇ ಮಾತಾಡಿಸ್ತಾರೆ, ಹೆಚ್ಚಿನ ಜನರೆಲ್ಲ ನನ್ನ ಹತ್ರ ಆಶಾ ಉಡುಪ ಅಲ್ಲ ನೀವು ಅಂತೇಳಿ ಅವರೇ ಮಾತಾಡಿಸ್ತಾರೆ.
ಓಕೆ. ಹ್ಮ್. ಓಕೆ. ಹಾಂ.
ಅವಾಗ ಖುಷಿ ಆಗ್ತದೆ ನನಗೆ.
ಖುಷಿ ಆಗುತ್ತೆ. ಓಕೆ.
ಖುಷಿ ಆಗ್ತದೆ. ಅಂದರೆ ನಾವು ಅಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಯ್ತು ಅಂತ ಹೇಳಿ ಆಗ್ತದೆ.
ಎಸ್. ಹೌದು ಹೌದು.
ಹಾಗೆ ಮತ್ತೆ ಅದೇ ಟೆಂಪಲ್ ಅದು ಹೇಳಿದೆ ನೋಡಿ, ಟೆಂಪಲ್ ಇದ್ದು ಕೂಡ ಹಾಗೇನೆ.
ಹಾಂ.
ಈಗ ಕೆಲವು ದೇವಸ್ಥಾನದಲ್ಲಿ ಪರ್ಮಿಷನ್ ತಗೊಂಡೇ ಹೋಗ್ಲಿಕ್ಕೆ ಇರ್ತದೆ, ಕೆಲವು ದೇವಸ್ಥಾನ ಇದು ಇಂಟೀರಿಯರ್ ಇದ್ರಿಂದ ಅವರೇ ಇದು ಕರೆದು ಮಾತಾಡಿಸ್ತಾರಲ್ಲ.
ಹೌದು ಹೌದು.
ಹಾಗೆ ಇಷ್ಟರ ತನಕ ದೇವಸ್ಥಾನ ನಾವು 40ರಿಂದ 50 ದೇವಸ್ಥಾನ ಕವರ್ ಮಾಡಿದ್ದೇವೆ. ನನಗೆ ಅದೊಂದು ಖುಷಿ ವಿಷಯ ಅಂತ ಹೇಳ್ಬೋದು ನನಗೆ.
ಕವರ್ ಮಾಡಿದ್ರು. Okay, good. ಇನ್ನು ನೆಕ್ಸ್ಟ್ ಬೇರೆ ಏನಾದರೂ ಪ್ಲಾನ್ ಇದೆಯಾ ಆ ಯೋಜನೆ ಕುರಿತು?
ಬೇರೆ ಅಂತ ಹೇಳಿ ಇಲ್ಲ, ನಮ್ದೀಗ ಯೂಟ್ಯೂಬಲ್ಲಿ ಇದನ್ನೇ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕಂತೇಳಿ ನಮ್ಮದು ಪ್ಲ್ಯಾನ್ ಅಷ್ಟೇ.
ಓಕೆ. ಓಕೆ. ಈಗ ನಿಮಗೆ ಅಡುಗೆ ಬಗ್ಗೆ ಮಾತನಾಡ್ಲಿಕ್ಕೆ ಹೋದ್ರೆ ನೀವು ತುಂಬ ಮನೆ ಮದ್ದುಕ್ಕಿಂತ ಜಾಸ್ತಿಯಾಗಿ ಪಾಕ ಪ್ರವೀಣತೆ ಅಂತೇಳಿ ಎಲ್ರಿಗೆ ಮನೆ ಮಾತಾಗಿದ್ದೀರಾ, ಹೌದಲ್ಲ?
ಹ್ಞೂ
ಸೊ ನಿಮ್ಮದೊಂದು ಫೇವ್ರೆಟ್ ರೆಸಿಪಿ ಅಂತ ಇರುತ್ತೆ, ಅಂದ್ರೆ ಒಂದ ಫಸ್ಟ್ ಮಾಡಿದಂಥ ರೆಸಿಪಿ ನಮಗೆ ನೆನಪಾಗಿರುತ್ತೆ, ಇಲ್ಲ ನಿಮ್ಮ ಫೇವ್ರೆಟ್ ರೆಸಿಪಿ ಅಂತ ಇರುತ್ತೆ, ಅದು ಯಾವುದು?
ಹ್ಞೂ ಫೇವ್ರೇಟ್ ಅಂತ ಹೇಳಿದರೆ ನನಗೆ ಎಲ್ಲ ಫೇವ್ರೇಟೇ.
ಎಲ್ಲ ಫೇವ್ರೆಟ್, ಒಂದಾದ್ರೂ ಫೇವ್ರೆಟ್ ಅಂತ ಇರುತ್ತಲ್ಲ, ಆಲ್ ಟೈಮ್ ಫೇವ್ರೆಟ್ ಅಂತ ಹಾಗೆ.
ಇದು ಆಲ್ ಟೈಮ್ ಎಲ್ರಿಗೂ ಫೇವ್ರೇಟ್ ಅಂತ ಹೇಳಿದ್ರೆ ಈ ಹಲಸಿನಕಾಯಿ ಗಟ್ಟಿ, ಕನ್ನಡದಲ್ಲಿ ಕೊಟ್ಟಿಗೆ ಅಂತ ಹೇಳಿ ಹೇಳ್ತೇವೆ ನೋಡಿ, ಅದು ನನಗೆ ಫೇವ್ರೇಟ್, ತುಂಬ ಇಷ್ಟ.
ಓಕೆ. ಹೌದಾ? ಹಾಂ, ತುಂಬ ಇಷ್ಟಪಡ್ತೀರಾ ಅದನ್ನು. ಓಕೆ. ನನಗೆ ಖುಷಿಯಾದ ಸಂಗತಿ ಹೇಳಿದ್ರೆ ಆ ಒಂದು ಶಂಖದ ಹೂವಲ್ಲಿ ತಾವು ಒಂದು ಐಸ್ ಕ್ರೀಮನ್ನು ಮಾಡಿರ್ತೀರಲ್ಲ, ಅದು ಬಹಳ ಖುಷಿಯಾಗಿದೆ.
ಹ್ಞೂ ಹ್ಞೂ ಹಾಂ,
ಅದು ಒಂದ್ಸಲ ಟ್ರೈ ನಾನು ಕೂಡ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ.
ಅದು ಇಲ್ಲಾಂದ್ರೆ ಒಳ್ಳೆದಾಗಿ ಬರ್ತದೆ.
ಒಳ್ಳೇದಾಗಿ ಬರುತ್ತೆ. ಓಕೆ, ಆ ಐಡಿಯಾ ಹೇಗೆ ಬಂದಿದ್ದು ನಿಮ್ಗೆ ಆ ಶಂಖದ ಹೂವಲ್ಲಿ?
ಶಂಖದು ಫಸ್ಟ್ ನಮ್ಮ ಮನೆಯಲ್ಲಿ ಅದು ನೀಲಿ ಶಂಖಪುಷ್ಪ ಉಂಟು ನೋಡಿ, ಅದು ಎಲ್ಲರ ಮನೆಯಲ್ಲಿ ಆಗುದಿಲ್ಲ. ಎಲ್ಲರ ಮನೆಯಲ್ಲಿ ಹೆಚ್ಚಾಗಿ ಆಗುದು ವೈಟ್ ಶಂಖಪುಷ್ಪ. ನೀವು ನೋಡಿರ್ಬೋದು, ಹೆಚ್ಚಿನವರ ಮನೇಲಿ ಇರ್ತದೆ. ನೀಲಿ ಶಂಖಪುಷ್ಪ ಉಂಟಲ್ಲ, ರೇರ್ ಅಂದ್ರೆ ರೇರ್, ಅದು ಎಲ್ಲರ ಮನೇಲಿ ಆಗುದಿಲ್ಲ. ನಮ್ಮ ಮನೇಲಿ ತುಂಬಾ ಆಗ್ತದೆ ಅದು.
ಓಕೆ.
ಹಾಗೆ ಅದರಿಂದ ಹೀಗೆ ನಾವು ಹೀಗೆ ಮುಟ್ಟಿ ಅದನ್ನು ನೋಡುವಾಗ ಹೀಗೆ ಕೈಯಲ್ಲಿ ಮಾಡಿದ್ರೆ ಇತ್ತು, ಅದು ನೀಲಿ ನೀಲಿ ಕಲರ್ ಬರ್ತಾ ಇತ್ತು ನಮಗೆ.
ಓಕೆ.
ಇದರಿಂದ ಏನಾದ್ರೂ ಮಾಡ್ಬೋದಲ್ಲ ಅಂತೇಳಿ. ಮತ್ತೆ ಅದು ಹೂವಿದ್ದು ಸ್ವಲ್ಪ ನಾವು ಏನಂದ್ರೆ ಏನಾದ್ರೂ ಐಟಮ್ಸ್ ಅಥವಾ ರೆಸಿಪಿ ಮಾಡಿದ್ರೆ ಏನಾದ್ರೂ ಎಫೆಕ್ಟ್ ಉಂಟಾ ಬಾಡಿಗೆ, ಆ ತರ ಫಸ್ಟ್ ಚೆಕ್ ಮಾಡಿದ್ವಿ. ಏನಿಲ್ಲ, ಅದು ಆಕ್ಚುಲಿ ಒಳ್ಳೇದೇ ಬಾಡಿಗೆ.
ಓಕೆ ಹಾ.
ಮತ್ತೆ ಅದುಂಟಲ್ಲ ನ್ಯಾಚುರಲ್ ಆದ ಕಲರ್, ಏನು ಫುಡ್ ಕಲರ್ಗಿಂತ ಯಾವುದಕ್ಕೂ ಕಡಿಮೆ ಇಲ್ಲ ಅದು. ಅಷ್ಟು ನೀಲಿ ಕಲರ್ ನ್ಯಾಚುರಲ್ ಆಗಿ ಬರ್ತದೆ ಅದು.
ಕಡಿಮೆ.
ಹಾಗಾಗಿ ಅದರಿಂದ ಫಸ್ಟಿಗೆ ನಾವು, ನೀವೀಗ ಐಸ್ ಕ್ಯಾಂಡಿ ನೋಡಿದ್ರಲ್ಲ, ಅದಕ್ಕಿಂತ ಮುಂಚೆ ನಾನು ಬ್ಲೂ ರೈಸ್ ಅಂತೇಳಿ ಮಾಡಿದ್ದೆ.
ಹೌದು. ಓಕೆ.
ಅದು ನಮ್ಗೆ ಮಾಡುವಾಗ ಒಂಥರ ನೋಡುವಾಗ ಉಂಟಲ್ಲ ಕಲರ್ಫುಲ್ ಆಗಿ ಕಾಣ್ತದೆ, ಮತ್ತೆ ಅದು ಹೇಗಿರ್ತದ ಏನೋ ಆ ಥರ ನಾವು ಎಣಿಸಿದ್ವಿ. ಆದ್ರೂ ಕೂಡ ಒಂಥರ ಡಿಫ್ರೆಂಟ್ ಆಗಿತ್ತು. ಬ್ಲೂ ಸ್ವಲ್ಪ ನಾವು ರೈಸ್ ಎಲ್ಲ ರೈಸ್ ಬಾತ್ ತರನೇ ಮಾಡಿದ್ದು.
ಸಕ್ಸಸ್ಫುಲ್ ಬಂದಿದೆ. ಓಕೆ.
ಅದಕ್ಕೆ ಸ್ವಲ್ಪ ಈ ಶಂಖಪುಷ್ಪದ ಹೂ ಮಿಕ್ಸ್ ಮಾಡಿದೆ.
ಓಕೆ.
ಆವಾಗ ವೈಟ್ ಕಲರ್ ಇದ್ದ ರೈಸ್ ಫುಲ್ ಬ್ಲೂ ಆಯ್ತು, ಫುಲ್ ಕಲರ್ಫುಲ್ ಆಗಿ ಚೆನ್ನಾಗಿತ್ತು ಮಾತ್ರ.
ಬ್ಲೂ ಕಲರ್.
ಹೆಲ್ತಿ ಕೂಡ ಭಾರಿ ಒಳ್ಳೇದದು.
ಓಕೆ.
ಮತ್ತೆ ಅದರ ನೆಕ್ಸ್ಟಿಗೆ ನಾನು ಐಸ್ ಕ್ಯಾಂಡಿ ಮಾಡಿದೆ. ಐಸ್ ಕ್ಯಾಂಡಿ ಅದರಲ್ಲಿ ಕೂಡ ಬೇರೆ ಬೇರೆ ತರದ ಐಸ್ ಕ್ಯಾಂಡಿ ಮಾಡಿದ್ದೆ, ವೆರೈಟೀಸ್ ತುಂಬ ಮಾಡಿದ್ದೆ.
ವೆರೈಟೀಸ್. ಹಾ.
ಬೆಲ್ಲದ ಐಸ್ ಕ್ಯಾಂಡಿ ಮಾಡಿದ್ದೆ. ಬೆಲ್ಲದ ಐಸ್ ಕ್ಯಾಂಡಿ ಮಾಡಿದಾಗ ಅದಕ್ಕೆ ಸ್ವಲ್ಪ ಶುಂಠಿ ಅದೆಲ್ಲ ಹಾಕಿ ಮಾಡಿದ್ರೆ ಅದು ಫುಲ್ ನಮ್ದು ಓಲ್ಡ್ ಮೆಮರೀಸ್ಗೆ ಹೋಯ್ತು ಅದು.
ಓಕೆ. ಹಾ.
ಅಂದ್ರೆ ನಾವು ಚಿಕ್ಕ ಮಕ್ಕಳಿದ್ದಾಗ ನಾವು ಎಲ್ಲಿ ಹೋದ್ರು ಕೂಡ ಐಸ್ ಕ್ಯಾಂಡಿ ಅಂತ ಕೇಳಿದ್ರೆ ಆ ಬೆಲ್ಲದ ಐಸ್ ಕ್ಯಾಂಡಿ ಕೊಡ್ತಾ ಇದ್ರು.
ಹೌದು.
ನಿಮ್ಗೆ ನೆನಪಿದ್ಯಾ?
ಹೌದು.
ಚಿಕ್ಕ ನಾವು ಸ್ಕೂಲ್ ಡೇಸ್ ಅಲ್ಲಿ ಹೋದಾಗ ಆ ತರ ಸಿಗ್ತಾ ಇತ್ತು.
ಎಸ್. ಹಾ. ಫೇಮಸ್ ಇದ್ದ ಐಸ್ ಕ್ರೀಮ್ ಅಂತ.
ಇವಾಗ ಆ ತರ ಸಿಗುದಿಲ್ಲ, ಆದ್ರೆ ಅದರ ಟೇಸ್ಟೇ ಬೇರೆ.
ಹೌದು.
ಅದನ್ನು ಕೂಡ ಟ್ರೈ ಮಾಡಿದ್ದೆ ನಾನು. ಅದು ಖಾಲಿ ಮೆಮೊರೀಸ್ ಇಟ್ಕೊಂಡು ಅದನ್ನ ಟ್ರೈ ಮಾಡಿದೆ, ಹೀಗೆ ಮಾಡ್ಬೋದು ಅಂತ ಹೇಳಿ.
ಓಕೆ, ಮಾಡ್ಬೋದು ಅಂತ.
ಅದೇ ತರ ಇದನ್ನ ಮಾಡಿ ಇದಕ್ಕೆ ಕಲರ್ ಉಂಟಲ್ಲ, ಆ ಶಂಖಪುಷ್ಪದ ಕಲರ್ ಕೊಟ್ಟಿದ್ದು, ಅದು ಫುಲ್ ಬ್ಲೂ ಆಗಿ ಚೆನ್ನಾಗಿ ಬಂದಿತ್ತು.
ಓಕೆ. ಸಕ್ಸಸ್ಫುಲ್ ಆಗಿದೆ ಅಂತ. ಎಸ್, ಇನ್ನಷ್ಟು ಮಾತನಾಡೋಣ. ಕಾರ್ಯಕ್ರಮದಲ್ಲಿ ಒಂದು ಪುಟ್ಟದಾದ ವಿರಾಮವನ್ನು ತೆಗೆದುಕೊಂಡು ಬರೋಣ, ಓಕೆನಾ? ಎಸ್, ಇದೀಗ ಸ್ಪಂದನ ವಾಹಿನಿಯ ನಮ್ಮೂರ ಜಾಣೆ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟದಾದ ವಿರಾಮ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗೀತಾಂಜಲಿ ಸಿಲ್ಕ್ಸ್, ಉಡುಪಿ.
ಎಸ್, ವಿರಾಮದ ಬಳಿಕ ಮತ್ತೊಮ್ಮೆ ನಮ್ಮೂರ ಜಾಣೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಆಶಾ ಉಡುಪು ಅವರು, ಮತ್ತೆ ಅವರೊಂದಿಗೆ ಮಾತನಾಡಿಸ್ಕೊಂಡು ಬರೋಣ. ಎಸ್ ಆಶಾ ಅವರೇ, ನಾನೀಗ ನೋಡಿದ ಪ್ರಕಾರದಲ್ಲಿ, ನಾನು ನಿಮ್ಮ ವಿಡಿಯೋಸನ್ನು ನೋಡಿದ ಪ್ರಕಾರದಲ್ಲಿ ತಾವು ಈ ಒಂದು ಮನೆ ಮದ್ದು ಮಾಡುವಾಗ ನಿಮ್ಮ ಆಸುಪಾಸಲ್ಲೇ ಇದ್ದಂತಿರುತ್ತೆ. ಏನು ಬೇವಿನ ಎಲೆ ಆಗಿರ್ಬೋದು ಅಥವಾ ಎಕ್ಕೆ ಎಲೆ ಆಗಿರ್ಬೋದು, ಅದೆಲ್ಲ ಹೇಗೆ ನೀವು ತೋಟ ಸಂಗ್ರಹ ಮಾಡಿದ್ದೀರಾ ಹೇಗೆ?
ತೋಟ ಸಂಗ್ರಹ ಅಂತ ಇಲ್ಲ, ಮನೆ ಸುತ್ತಮುತ್ತಲು ಇದ್ದಿದ್ದನ್ನೇ ಯೂಸ್ ಮಾಡಿ ಮಾಡೋದು ನಾವು.
ಓಕೆ.
ತೋಟದಲ್ಲಿ ಏನಿದೆ ಫಸ್ಟಿಗೆ ನಾವು ವಿಡಿಯೋ ಮಾಡೋಕ್ಕಿಂತ ಮುಂಚೆ ತೋಟದಲ್ಲಿ ಏನಿದೆ ಅಂತೇಳಿ ಫಸ್ಟ್ ನೋಡ್ಕೊಂಡು ಬರ್ತೇವೆ.
ಎಸ್. ಹಾ.
ತೋಟದಲ್ಲಿ ಇದ್ದಿದ್ದನ್ನ ಆ ಟೈಮಿಗೆ ಕರೆಕ್ಟಾಗಿ ಮಾಡ್ತಾ ಹೋಗೋದು.
ಓಕೆ, ಅದೇ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಗಮನಿಸ್ತಾ ಇರ್ತೇನೆ. ಆ ಒಂದು ಪತ್ರೆ ಆಗಿರ್ಬೋದು, ಅದೊಂದು ಹೂವಿನ ವಿಚಾರದಲ್ಲಿ ಆಗಿರ್ಬೋದು, ಅದ್ರಲ್ಲಿ ಸಹ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಆ ದ್ರಾಕ್ಷಿ ಹಲ್ವಾ ಮಾಡ್ತೀರಾ, ದ್ರಾಕ್ಷಿಯಲ್ಲಿ ಸಹ ಒಂದು ಹಲ್ವಾ ಮಾಡ್ತಾರೆ ಅಂತೇಳಿ ನಮ್ಗೆ ಯಾವಾಗಲೇ ಗೊತ್ತಾಗಿರುವಂಥದ್ದು.
ದೊಡ್ಡ ಪತ್ರೆ.
ಮತ್ತೆ ಆ ಹುಲ್ಲಿನಲ್ಲಿ ಒಂದು ಜ್ಯೂಸ್ ಮಾಡ್ತೀರಾ, ಹೌದಲ್ವಾ?
ಅದು
ಸೊ ಅದೊಂದು ಕಾನ್ಸೆಪ್ಟ್ ಹೇಗೆ ಬಂತು ನಿಮ್ಗೆ, ಅದೊಂದು ತಿಳಿಸಿ.
ಅದು ಹುಲ್ಲಂತ ಹೇಳಿ ಅಲ್ಲ, ಅದು ಔಷಧೀಯ ಹುಲ್ಲು.
ಹಾ, ಓಕೆ, ಹಾ.
ಅದು ಅದರಿಂದ ಫಸ್ಟಿಗೆ ನಾನು ಕಷಾಯ ಎಲ್ಲ ಮಾಡ್ತಿದ್ವಿ ಈ ಕೊರೋನಾ ಟೈಮಲ್ಲಿ.
ಓಕೆ, ಹಾ,
ಆ ಹುಲ್ಲೆಲ್ಲ ಹಾಕಿ ಬೇರೆ ಬೇರೆ ಥರದ್ದು ಒಂದು ಕೆಲವೊಂದು 10ರಿಂದ 12 ಥರದ್ದು ಮನೆ ಸುತ್ತಮುತ್ತಲಿರುವಂಥ ಗಿಡಮೂಲಿಕೆ ಎಲ್ಲ ಹಾಕಿ ಕಷಾಯ ಮಾಡ್ತಿದ್ವಿ.
ಓಕೆ ಓಕೆ, ಹಾ,
ಅದರಿಂದಲೇ ಮತ್ತೆ ಜ್ಯೂಸ್ ಮಾಡಿದಾಗ ಅದು ಶುಗರಿಗೆಲ್ಲ ಒಳ್ಳೇದಂತೇಳಿ ಗೊತ್ತಾಯಿತು, ಶುಗರ್ BPಗೆಲ್ಲ ಕಂಟ್ರೋಲ್ ಬರ್ತದೆ ಅಂತೇಳಿ.
ಹ್ಮ್, ಹಾ,
ಅದಕ್ಕೆ ಅದನ್ನೇ ತೋರಿಸಿದ್ದು ಸಿಂಪಲ್ ಆಗಿ.
ಓಕೆ. ಹುಲ್ಲಿ ನನ್ಗೆ ಆವಾಗವೇ ಅರ್ಥ ಆಗಿ ಒಂದು ಹುಲ್ಲಿ ಔಷಧಿಯ ಹುಲ್ಲು ಇರ್ತದೆ ಅಂತೇಳಿ ಆವಾಗಲೇ ಗೊತ್ತಾಗಿರುವಂಥದ್ದು.
ಅದು ಮಜ್ಜಿಗೆ ಹುಲ್ಲು.
ಸೊ ಈಗ ದೇವಾಲಯಗಳಿಗೆಲ್ಲ ಹೋಗ್ತೀರಾ, ಸೊ ಇನ್ನು ಬೇರೆ ಈಗ ಡಿಫ್ರೆಂಟ್ ಆಗಿ ಇನ್ನೊಂದು ದೇವಾಲಯಕ್ಕೆ ಹೋಗ್ಬೇಕಂತ ನೆಕ್ಸ್ಟ್ ಯಾವ ಯಾವ ಪ್ಲಾನ್ ಹಾಕೊಂಡಿದ್ದೀರಾ?
ನೆಕ್ಸ್ಟ್ ನಾವು ಇವಾಗ ಮ್ಯಾಂಗ್ಳೂರ್ ಸೈಡಿದ್ದೆಲ್ಲ ಹೆಚ್ಚಾಗಿ ಮಾಡಿದ್ವಿ.
ಎಸ್, 100%.
ನಮ್ದಂದ್ರೆ ದೇವಸ್ಥಾನ ವಿಸಿಟ್ ಮ್ಯಾಂಗ್ಳೂರು ಉಡುಪಿ ಎಲ್ಲ ಕವರ್ ಆಗ್ಬೇಕಂತ ಹೇಳಿ ಮ್ಯಾಂಗ್ಳೂರಲ್ಲಿ ಹೆಚ್ಚಿನ ದೇವಸ್ಥಾನ ಮಾಡಿದ್ದೇವೆ.
ಓಕೆ ಓಕೆ, ಹಾಂ,
ಇನ್ನು ಉಡುಪಿದ್ದು ನೋಡ್ಬೇಕು ಯಾವ್ದು ಮಾಡ್ಬೇಕಂತ ಹೇಳಿ.
ಓಕೆ. ಈಗ ಅಡುಗೆ ಅಂತ ಹೇಳಿ ಬಂದಾಗ ನೀವು ಬಾರಿ ಫೇಮಸ್, ಹೌದಲ್ವಾ? ಸೊ ಈಗ ರೆಸಿಪಿ ಸ್ಟಾರ್ಟ್ ಮಾಡುವಾಗ ನಿಮ್ಮ ಮನೆಯವರಿಗೆ ಕೊಡ್ತೀರಾ ಅಂತ ಹೇಳಿದ್ರು. ಸೊ ಈಗ ಅಫ್ಕೋರ್ಸ್ ಈಗ ಯಾವುದೇ ಒಂದು ಕಲೆ ಆಗಲಿ ಒಂದು ನೆಗೆಟಿವ್ ಒಂದು ಪಾಸಿಟಿವ್ ಅಂತ ಇದ್ದೇ ಇರುತ್ತೆ. ಸೊ ತಾವು ವಿಡಿಯೋ ಮಾಡಿದಾಗ ತುಂಬ ನೆಗೆಟಿವ್ಗಳು ಕೂಡ ಬಂದಿರುತ್ತೆ, ಅಂಥದ್ದೇನಾದರೂ ಸಂಭವ ಆಗಿದೆಯಾ? ಅದನ್ನು ತಿಳಿಸಿ.
ನೆಗೆಟಿವ್ ಯಾವುದೇ ವಿಷಯ ಮಾಡಿದ್ರು ಕೂಡ ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರುತ್ತೆ.
ಎಸ್, ಹಾಂ.
ನೆಗೆಟಿವ್ ಬರುತ್ತೆ, ಅದನ್ನು
ಸೊ ಅದರಿಂದ ಒಮ್ಮೆ ಬೇಜಾರಾದಂಥ ಒಂದು ಸಂಗತಿ ಇರುತ್ತೆ, ನೆಗೆಟಿವ್ನೆಸ್ ಬಂದಿದೆ ಅಂತ ಹೇಳಿ.
ಇಲ್ಲ, ನೆಗೆಟಿವ್ ಆದರೆ ಉಂಟಲ್ಲ ನಮಗೆ ಅದು ನೆಕ್ಸ್ಟ್ ನಾವು ಯಾವ ರೀತಿ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಬೇಕಂತ ಹೇಳಿ ಗೊತ್ತಾಗ್ತದೆ.
ಹ್ಮ್,
ಅದರಿಂದ ಬೇಜಾರಾಗಿದೆ ಅಂತ ಹೇಳಿ ಆ ಥರ ಏನಿಲ್ಲ.
ಓಕೆ, ಯಾವುದಿಲ್ಲ.
ಏನಾದರೂ ನೆಗೆಟಿವ್ ಹೇಳಿದರೆ ಓ ಈ ಥರ ಮಾಡಿದರೆ ಈ ಥರ ಆಗುತ್ತಾ, ಕೆಲವೆಲ್ಲ ಹೇಗೆ ಗೊತ್ತಾ ನೆಗೆಟಿವ್ ಅಂತ ಹೇಳಿದ್ರೆ, ಈಗ ಏನಾದರೂ ಒಂದು ರೆಸಿಪಿ ಮಾಡ್ತೇವೆ, ಆವಾಗ ಅದರ ಬಗ್ಗೆ ಓ ನೀವು ಈ ಥರ ಹಾಕಬಾರ್ದಿತ್ತು ಅಥವಾ ಇದನ್ನು ಮಿಸ್ ಮಾಡಿದ್ರಿ ಹಾಗೆಲ್ಲ ಬರ್ತದೆ ನೋಡಿ.
ಓಕೆ, ಹ್ಮ್, ಬರುತ್ತೆ. ಹಾಂ
ಆವಾಗ ನಾವು ಅದನ್ನು ಮಿಸ್ ಮಾಡಿದ್ದು ಅಥವಾ ಕೆಲವೆಲ್ಲ ನಾವು ಮಿಸ್ ಮಾಡಿದಂತ ಹೇಳಿ ಅವರಿಗೆ ಅಂದರೆ ಕಮೆಂಟ್ ಹಾಕೋರಿಗೆ ಅನಿಸಿರ್ಬೋದು, ಆದರೆ ನಮ್ಮ ಸ್ಟೈಲಲ್ಲಿ ನಾವು ಮಾಡೋದು.
ಹಾಂ, ಓಕೆ, ಹಾಂ,
ಅಡಿಗೆ ಅಂತ ಹೇಳಿದ್ರೆ ಹೇಗೆ ಗೊತ್ತಾ, ಎಲ್ಲರೂ ಉಂಟಲ್ಲ ಮಾಡೋದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ, ಅದು ಹಾಕಲಿಲ್ಲ ಇದು ಹಾಕಲಿಲ್ಲ ಅಂತ ಹೇಳಲಿಕ್ಕಿಲ್ಲ, ಅವರವರ ಸ್ಟೈಲಲ್ಲಿ ಅವರವರು ಮಾಡ್ತಾರೆ.
ಎಸ್, ಹ್ಮ್,
ಹಾಗೆ ಅದು ಕಮೆಂಟಿಗೆ ಏನು ಅಷ್ಟು ನಾವು ಇದು ಮಾಡಲಿಲ್ಲ, ಇಷ್ಟರ ತನಕ ತಲೆ ಕೊಡ್ಲಿಕ್ಕೆ ಹೋಗಲಿಲ್ಲ.
ತಲೆ ಕೊಡ್ಲಿಕ್ಕೆ ಹೋಗುದಿಲ್ಲ.
ಅದು ಎಲ್ಲರೂ ಹೇಳ್ತಾರೆ ಹಾಗೆ.
ಓಕೆ ಓಕೆ,
ಆದರೆ ಒಳ್ಳೆದಿದ್ದನ್ನು ನೆಗೆಟಿವ್ ಇದ್ದರೆ ಕೂಡ ನಮಗೆ ತಗೋಬೇಕು, ಅದರಲ್ಲಿ ಏನಾದರೂ ಪಾಯಿಂಟ್ ಇದೆ ಅಂತ ಹೇಳಿದರೆ ಖಂಡಿತ ತಗೊಂಡಿದ್ದೇವೆ.
ಹಾಂ, ತಕ್ಕೊಳ್ತೀರಾ. ಎಸ್, ತುಂಬ ಪಾಸಿಟಿವ್ ಆಗಿ ಬಂದಂಥ ಒಂದು ಕಮೆಂಟ್ ಯಾವುದು ನಿಮ್ಮ ಇದರಲ್ಲಿ
ಹಾಂ, ಪಾಸಿಟಿವ್ ಆಗಿ ಬರುತ್ತೆ. ಅಂದರೆ ಕೆಲವರೆಲ್ಲ ನಮ್ಮದು ವೀಡಿಯೋಸ್ ನೋಡಿದವರು ಕಂಟಿನ್ಯೂಸ್ ನೋಡ್ತಾ ಇರ್ತಾರಲ್ಲ, ಅವರು ಪಾಸಿಟಿವೇ ಹಾಕ್ತಾ ಇರ್ತಾರೆ, ನಮ್ಗೆ ಖುಷಿ ಆಗ್ತದೆ ಆವಾಗ.
ಹಾಕ್ತಾ ಇರ್ತಾರೆ? ಓಕೆ. ಸೊ ಇನ್ನೊಂದು ಈಗ ಅಡುಗೆ ಅಂತ ಹೇಳಿ ಬಂದಾಗ ಇನ್ನೇನಾದರೂ ಹೋಟೆಲ್ ಹಾಕಬೇಕು ಹಾಗೆ ಏನಾದರೂ ಐಡಿಯಾಸ್ ಹಾಕಿದ್ದೀರಾ ಹೇಗೆ?
ಹೋಟೆಲ್ ಹಾಕಬೇಕಂತೇನಿಲ್ಲ, ಇಲ್ಲ ಇಲ್ಲ, ಅಂದರೆ ಹಾಕ್ಬೇಕಂತ ಹೇಳಿ ಅಲ್ಲ, ಅವರಿಗೆ ಉಂಟಲ್ಲ ಹಾಕ್ಬೇಕಂತ ಹೇಳಿದ್ರೆ ಎಂತ ಬೇಕಾದ್ರೂ ಹಾಕೊಂಡು ಹೋಗ್ತಾರೆ ಅವರು.
ಇಲ್ಲ, ಹಸ್ಬೆಂಡ್ ಕಡೆಯಿಂದ ಸಪೋರ್ಟ್ ಇದ್ರೆ ಹಾಕುವ ಐಡಿಯಾಸ್ ಇತ್ತು.
ಅವರಿಗೆ ತುಂಬ ಐಡಿಯಾಸ್ ಬರ್ತಾ ಇರ್ತದೆ, ಅದನ್ನು ನಾವು ಶೇರ್ ಮಾಡಿಕೊಂಡು ಅದು ಹಾಕಿದರೆ ಹೇಗೆ ಎಫೆಕ್ಟಿವ್ ಆಗಿರ್ತದೆ ಅದು ಕೂಡ ನೋಡಬೇಕಲ್ಲ.
ಓಕೆ ಓಕೆ, ಹ್ಮ್ ಹ್ಮ್,
ಒಂದ್ಸಲ ಹಾಕಿದ ನಂತರ ನಮಗೆ ಅದರಲ್ಲಿ ಏನು ಲಾಸ್ ಕೂಡ ಆಗಬಾರ್ದು.
ಎಸ್,
ಹಾಗೆ ಮತ್ತೆ ನಾವಿಬ್ಬರು ಕೂಡ ವರ್ಕಿಂಗ್, ಮನೆಯಲ್ಲಿ ಅದನ್ನು ಮಾಡಿ ಈಗ ಏನಾದರೂ ಸ್ಟಾರ್ಟ್ ಮಾಡಿದರೆ ಅದಕ್ಕಂತ ಹೇಳಿ ಒಂದು ಜನ ಬೇಕಲ್ಲ, ನಮ್ಮದ್ರಲ್ಲಿ ಆ ಥರ ಜನ ಯಾರು ಇಲ್ಲ, ಇಬ್ಬರು ಕೂಡ ವರ್ಕಿಂಗ್.
ಹ್ಮ್, ಎಸ್, ಹ್ಮ್, ಓಕೆ,
ನಾವು ಇದ್ದ ಟೈಮಲ್ಲಿ ಯೂಟ್ಯೂಬ್ ಮಾಡೋದೇ ಜಾಸ್ತಿ, ಅದು ನಮ್ಮ ಹಾಬೀಸ್ ಅಂತ ಹೇಳಿ ಮಾಡ್ತೇವೆ ನಾವು.
ಹ್ಮ್, ಮಾಡ್ತೀರಿ,
ಹಾಗೆ ಇದು ಸಪ್ರೇಟಾಗಿ ನಾವು ಅಷ್ಟು ಇದು ಮಾಡಲಿಲ್ಲ, ಈ ಥಿಂಕ್ ಮಾಡಲಿಲ್ಲ ಇಷ್ಟರ ತನಕ.
ಮಾಡುದಿಲ್ಲ. ಓಕೆ. ಇನ್ನು ಅಡುಗೆ ಅಂತ ವಿಚಾರ ಬಂದಾಗ ನೀವು ತುಂಬ ಹೆಸರು ಮಾಡಿದ್ದೀರಾ ಆಲ್ರೆಡಿ. ಸೊ ಒಂದು ಕಡೆ ಒಂದು ಸನ್ಮಾನ ಪ್ರಶಸ್ತಿ ಏನಾದರೂ ಬಂದಿರುವಂಥ ಅಚೀವ್ಮೆಂಟ್ಸ್ ಏನಾದರೂ ಇದೆಯಾ?
ಹಾಂ ಇದೆ.
ಅದು ನನಗೆ ಒಂದು ಹೇಳ್ಬೇಕಂತ ಹೇಳಿದರೆ, ನಮ್ಮದೂರು ನಾನು ಕಲ್ತಿದ್ದೆಲ್ಲ ಶಂಕರ್ಪುರ ಅಂತ ಹೇಳಿದೆ ನೋಡಿ. ಅಲ್ಲಿ ಶಂಕರ್ಪುರದಲ್ಲಿ JCI ಸಪ್ತಾಹ ಆಯಿತು ಲಾಸ್ಟ್ ಇಯರ್, 25 ಇಯರ್ ಆಯಿತು ಅದು ಸ್ಟಾರ್ಟ್ ಆಗಿ, JCI Lions club ಎಲ್ಲ ಸ್ಟಾರ್ಟ್ ಆಗಿ.
okay. ಹ್ಮ್.
ಹಾಗೆ ಅವರದ್ದೇನಿತ್ತಂತ ಹೇಳಿದರೆ, 25 ವರ್ಷಕ್ಕೆ 25 ಸ್ಥಳೀಯ ಸಾಧಕರನ್ನು ಕರೆದು ಸನ್ಮಾನ ಮಾಡಬೇಕಂತ ಹೇಳಿ ಅವರ ಕಾನ್ಸೆಪ್ಟ್ ಇತ್ತು.
ಓಕೆ. ಹ್ಮ್.
ಹಾಗೆ ನಾನು ಅಲ್ಲಿಯೇ ಕಲ್ತಿದ್ದು, ಅಲ್ಲಿ ನಾನು ಓಲ್ಡ್ ಸ್ಟೂಡೆಂಟ್ ಶಂಕರ್ಪುರ ಇದು ಶಾಲೆಯದ್ದು.
ಓಕೆ.
ಹಾಗೆ ಮತ್ತೆ ನಂದೆಲ್ಲ ಯೂಟ್ಯೂಬ್ ಇದೆಲ್ಲ ಅವರೆಲ್ಲ ನೋಡ್ತಾರೆ, ನಮ್ಮದು ಶಂಕರ್ಪುರ ಸ್ಥಳೀಯರೆಲ್ಲ ನೋಡ್ತಾರೆ.
ಹ್ಮ್.
ಹಾಗೆ ನಮ್ಮೂರಿನವರೇ ಅವರು ಅಷ್ಟು ಯೂಟ್ಯೂಬಲ್ಲಿ ಹೆಸರು ಮಾಡಿದ್ದಾರೆ, ಅವರಿಗೆ ಕೂಡ ಸನ್ಮಾನ ಮಾಡುವಂತೇಳಿ. ಆ್ಯಕ್ಚುಲಿ ಅಲ್ಲಿ ನೋಡಬೇಕಾದ್ರೆ 25 ಮಂದಿ ಇದ್ರಲ್ಲ, 24 ಮಂದಿ ಹೆಚ್ಚಿನ ಏಜ್ ಆದವರೇ ಇದ್ದಿದ್ದು, ಅಂದರೆ ತುಂಬ ಸಾಧನೆ ಮಾಡಿದವರೇ ಇದ್ದಿದ್ದು.
ಓಕೆ. ಹ್ಮ್.
ಈಗ ಈ ಮನೆಯಲ್ಲೇ ಕೆಲವೆಲ್ಲ ಮೊದಲೆಲ್ಲ ಅಜ್ಜಿಯಂದ್ರೆಲ್ಲ ಮಾಡ್ತಾಯಿದ್ರು ನೋಡಿ, ಕೆಲವು ಮನೆ ಮದ್ದು, ಉಗುರು ಸುತ್ತು ಅಂಥದ್ದಕ್ಕೆಲ್ಲ ಮೊದಲು ಯಾವ ಥರ ಅಂಥದ್ದು ಮನೆ ಮದ್ದು ಮಾಡಿದವರು.
ಹ್ಮ್ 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 ಹ್ಮ್. ಹಾ.
ಹಾಗೆ ಬೇರೆ ಬೇರೆ ಫೀಲ್ಡಲ್ಲಿ ಯಾರೆಲ್ಲ ಅಚೀವ್ ಮಾಡಿದ್ದಾರೆ ಅಂಥವರನ್ನು ಕರೆದು ಸನ್ಮಾನ ಮಾಡಿದರು.
ಹ್ಮ್. ಓಕೆ.
ಅದರ ಒಟ್ಟಿಗೆ ನನಗೆ ಕೂಡ ಮಾಡಿದರು. ಇದ್ದಿದ್ರಲ್ಲಿ ಚಿಕ್ಕೋಳವಾಗ ನಾನೇ ಅಂತ ಲಾಸ್ಟ್ ಇಯರಲ್ಲಿ ನನಗೆ ಅದು ಖುಷಿಯಾಗಿತ್ತು.
ಓಕೆ.
ಅಂದರೆ ಅವರೊಟ್ಟಿಗೆ ಕೆಲವರಿಗೆ ನಡಿಲಿಕ್ಕೆ ಕೂಡ ಆಗ್ತಿರಲಿಲ್ಲ, ಅಷ್ಟು ಏಜ್ ಆದವರಿಗೆಲ್ಲ ಸನ್ಮಾನ ಮಾಡಿದರು.
ಆಗುದಿಲ್ಲ. ಹೌದು. ಹಾ. ಹ್ಮ್.
ಅದರ ಒಟ್ಟಿಗೆ ನನ್ನನ್ನು ಗುರುತಿಸಿ ಮಾಡಿದರೆ ನನಗೆ ಅದು ತುಂಬ ಹೆಮ್ಮೆ ಅನಿಸ್ತು.
ಹೆಮ್ಮೆ ಅನಿಸಿತು. ಓಕೆ.
ಅವರಿಗೆ ಅಂತ ಹೇಳಿದರೆ ಅವರ ಊರಿನವಳೇ ಮತ್ತು ಯೂಟ್ಯೂಬಲ್ಲಿ ಇಷ್ಟು ಹೆಸರು ಮಾಡಿದ್ಲು, ಹಾಗೆ ಅವರು ಅದನ್ನೆಲ್ಲ ನೋಡಿ ನನಗೆ ಇದು ಮಾಡಿದರು.
ಹ್ಮ್.
ನಂಗೆ ಖುಷಿ ಆಯ್ತು ಅವಾಗ, ಸಪೋರ್ಟ್ ಮಾಡಿದರು, ಹಾಂ ಸ್ಫೂರ್ತಿ ಆದರು.
ಸಪೋರ್ಟ್ ಮಾಡಿದ್ರು ತುಂಬ, ಇನ್ನಷ್ಟು ಬೆಳೀಲಿಕ್ಕೆ ಸ್ಫೂರ್ತಿ ಆಯಿತು ನಿಮಗೆ. ಸೊ ನಿಮ್ಮ ಫ್ಯಾಮಿಲಿ ವೈಸಿಂದ ಆಗಿರ್ಬೋದು ಅಥವಾ ಫ್ರೆಂಡ್ ಸರ್ಕಲಿಂದ ಆಗಿರ್ಬೋದು, ಒಂದು ಸ್ಫೂರ್ತಿ ಅಂತ ಇರ್ತಾರೆ, ಹಾಗೆ ಯಾರಾದರೂ ಇದ್ದಾರಾ ಈ ಒಂದು ರಂಗದಲ್ಲಿ ನಿಮಗೆ?
ಯೂಟ್ಯೂಬಲ್ಲಿ
ಇನ್ನಷ್ಟು ಮಾಡು ಇನ್ನಷ್ಟು ಮಾಡು ಅಂತೇಳಿ ಸಪೋರ್ಟ್ ಕೊಡುವವರು ಯಾರಾದರೂ ಇದ್ದಾರಾ?
ಸಪೋರ್ಟ್ ಅಂತ ಹೇಳಿದರೆ ಹಾಂ ಕೊಡ್ತಾರೆ.
ಹಸ್ಬೆಂಡ್.
ಹಾಂ, ಹಸ್ಬೆಂಡ್ ಫಸ್ಟಿಗೆ ಏನಿದ್ರು ಕೂಡ ಫಸ್ಟಿಗೆ ನನಗೆ ಹಸ್ಬೆಂಡ್.
ಓಕೆ, ಅವರೇ ನಿಮಗೆ ಸ್ಫೂರ್ತಿ. ಓಕೆ.
ಅವರು ನಮಗಂದರೆ ಈಗ ಗೃಹಿಣಿ ಅಂತ ಹೇಳಿದ ಕೂಡಲೇ ನಮಗೆ ಬ್ಯಾಕ್ ಬೋನ್ ಹಸ್ಬೆಂಡ್ ಇರಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಅವರ ಸಪೋರ್ಟ್ ಇದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು.
ಹ್ಮ್.
ಅವರದ್ದೇ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಹಾಗೆ.
ಹಾಗೆ ಹಾಗೆ
ಓಕೆ. ಇನ್ನು ಬೇರೆ ಈಗ ಕೆಲವೊಂದು ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇರ್ತೇವೆ, ಏನಪ್ಪ ಅಂತ ಹೇಳಿದ್ರೆ ಈ ಪಾಕದ ಬಗ್ಗೆ ಒಂದು ಸ್ಪೆಷಲ್ ಆಗಿ ಎಪಿಸೋಡ್ಸ್ಗಳು ಬರ್ತಾ ಇರ್ತದೆ. ಸೊ ಕರೆದ್ರೆ ಅದಕ್ಕೆ ನೆಕ್ಸ್ಟ್ ಹೋಗುವಂತ ಅಂದಾಜಿದೆಯಾ?
ನಾನು ಹೋಗಿದ್ದೀನಿ ಇದಕ್ಕಿಂತ ಮುಂಚೆ.
ಹೋಗಿದ್ದೀರಾ? ಓಕೆ, ತಿಳಿಸಿ ಅದರ ಬಗ್ಗೆ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಹಾಂ, ಡೈಜಿ ವರ್ಲ್ಡಿಗೆ ಹೋಗಿದ್ದೆ ನಾನು.
ಓಕೆ. ಹಾಂ.
ಡೈಜಿ ವರ್ಲ್ಡಿಗೆ ಲಾಸ್ಟ್ ಇಯರ್ ಹೋಗಿದ್ದು ನಾನು. ಅದರಲ್ಲಿ ಹೀಗೇನೆ ಫುಡ್ ಇದ್ದು ರಿಯಾಲಿಟಿ ಶೋ ಇಟ್ಟಿದ್ರು ಅವರು.
ಓಕೆ. ಹಾಂ.
ಅದಂದರೆ ಮ್ಯಾಂಗ್ಳೂರಲ್ಲಿ ಇದ್ದಿದ್ದು.
ಹಾಂ.
ಒಂದು ಸ್ಟಾರ್ಟಿಂಗಲ್ಲಿ 40 ಜನನೇನೋ ಹೋಗಿದ್ವಿ ನಾವು.
ಓಕೆ.
ಅಂದರೆ ಬೇರೆ ಬೇರೆ ಕಡೆಯಿಂದ ಮ್ಯಾಂಗ್ಳೂರಲ್ಲಿ ಎಲ್ಲ ಬಂದಿದ್ದರು.
ಹ್ಞೂ. ಓಕೆ.
ನಾನು ಕೂಡ ಹೋಗಿದ್ದೆ. ನಾನು ಹೋಗಿ ಫೈನಲ್ ತನಕ ಬಂದಿದ್ದೆ ನಾನು.
ಓಕೆ, ಫೈನಲ್ ತನಕ ಬಂದಿದೆ.
ಹಾಂ, ಫೈನಲ್ ತನಕ ಬಂದಿದ್ದೆ, ಖುಷಿಯಾಗಿತ್ತು.
ಫೈನಲ್ ರೆಸಿಪಿ ಯಾವುದು ಮಾಡಿದ್ರಿ?
ಫೈನಲ್ ಅವರದ್ದು ಬೇರೆ ಬೇರೆ ಇದಿತ್ತು. ಅಂದರೆ ಫಸ್ಟಿಗೆ ಅಲ್ಲೇ ಹೋಗಿ ಮಾಡಲಿಕ್ಕೆ ಇದ್ದಿದ್ದಲ್ಲ.
ಹ್ಞೂ.
ಫಸ್ಟ್ ಇದು ಹೋದಾಗ ಆಡಿಷನ್ ಇತ್ತು, ನಂತರ ಇದು ಟೀಮ್ ಮಾಡಿದರು, ಇಬ್ಬರ ಜನರದ್ದು ಟೀಮ್ ಮಾಡಿದರು, 4 ಜನರದ್ದು.
ಹ್ಞೂ. ಓಕೆ.
ಅಂದರೆ ನಮಗೆ ಪರಿಚಯನೇ ಇಲ್ಲ ಯಾರದ್ದು ಕೂಡ.
ಇಲ್ಲ. ಓಕೆ. ಹಾಂ.
ಹಾಗೆ ಪರಿಚಯ ಇಲ್ಲದವರೊಟ್ಟಿಗೆಲ್ಲ ಟೀಮ್ ಮಾಡಿ ಅವರೊಟ್ಟಿಗೆ ಕುಕ್ ಮಾಡೋ ಥರ.
ಓಕೆ. ಹಾಂ.
ಹಾಗೆ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಒಳ್ಳೆದಿತ್ತು.
ಆದರೂ ಫೈನಲ್ ತನಕ ಬಂದಿದ್ರಿ.
ಫೈನಲ್ ತನಕ ಬಂದಿದ್ದೇನೆ.
ಓಕೆ.
ಲಾಸ್ಟಿಗೆ ನಾನು ಅರೆಪು ದಡ್ಡೆನೇನೋ ಮಾಡಿದ್ದೆ ಲಾಸ್ಟ್ ಇದಕ್ಕೆ.
ಓಕೆ. ಹಾಂ.
ಅದರದ್ದು ಅವರು ಮನೆಗೆಲ್ಲ ಬಂದು ಅವ್ರದ್ದು ಆ ಥರ ಎಲ್ಲ ಕಾನ್ಸೆಪ್ಟ್ ಇತ್ತು.
ಓಕೆ.
ಮತ್ತೆ ಕೂಡ ಬೇರೆ ಬೇರೆ ಮಾಡಬೇಕಂತ ಹೇಳಿ ಹೇಳ್ತಿದ್ರು. ಮತ್ತು ಮಳೆ ಅಲ್ಲ ಆ ಟೈಮ್, ಲಾಸ್ಟ್ ಇಯರ್ ಅವ್ರು ಮಾಡೋ ಟೈಮ್ಗೆ ತುಂಬ ಮಳೆ ಇತ್ತು.
ಹಾಂ. ಹಾಂ.
ಹಾಗೆ ಹ್ಞೂ
ಓಕೆ. ಈಗ ನಿಮ್ಮನ್ನು ನೋಡಿ ತುಂಬ ಜನ ಫಾಲೋವರ್ಸ್ ಇರ್ತಾರೆ. ಸೊ ಹಾಗೇನೆ ನಿಮ್ಮನ್ನು ನೋಡಿ ಒಬ್ರು ಯಾರಾದರೂ ಬೇರೆ channel ಏನಾದರೂ ಹಾಕಿದಾರಾ ಸೇಮ್ ನಿಮ್ಮನ್ನು ಸ್ಫೂರ್ತಿಯಾಗಿ ಇಟ್ಕೊಂಡು?
ಹ್ಞೂ ಅಂದರೆ ನಮ್ಮ ಇದು channel ಇದೆ ಹೆಸರೇ ಹೇಳೋದಾ?
ಹೌದು. ಅಲ್ಲ ಅಲ್ಲ, ಈಗ ನೀವೊಂದು ಆಲ್ರೆಡಿ ಈಗ ಒಂದು channel ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಸೊ ನಿಮ್ಮ ಆ ಸ್ಫೂರ್ತಿಯನ್ನು ಇಟ್ಕೊಂಡು ನೀವು ನಿಮ್ಮ ಹಾಗೆ ನಾನು ಕೂಡ ಒಂದು ಅಡುಗೆಯವರು ಆಗಬೇಕು, ನಾನು ಪಾಕದಲ್ಲಿ ಎಕ್ಸ್ಪರ್ಟ್ ಆಗ್ಬೇಕಂತೇಳಿ ಯಾರಾದರೂ ಇದ್ದಾರಾ?
ಅದು ಇರ್ಬೋದೇನೋ, ನನಗೆ ಅಷ್ಟು ಗಮನಕ್ಕೆ ಬರಲಿಲ್ಲ.
ಓಕೆ, ಇಷ್ಟರ ತನಕ ಗಮನಕ್ಕೆ ಬರಲಿಲ್ಲ.
ಇರ್ಬೋದು.
ಓಕೆ, ತುಂಬ ಜನ ಫಾಲೋವರ್ಸ್ ಇದ್ದಾರೆ ಅಂತೂ.
ಹಾಂ, ಫಾಲೋವರ್ಸ್ ಇದ್ದಾರೆ.
ಎಸ್.
ನಂದಿದು ಯೂಟ್ಯೂಬ್ channel ಎಲ್ಲ ನೋಡಿ ಉಂಟಲ್ಲ, ಹೆಚ್ಚಿನ ಪ್ರಮೋಷನ್ಗೆ ಕೂಡ ನಮ್ಮನ್ನು ಕರೆದಿದ್ರು. ಅಂದರೆ ಈಗ ಮ್ಯಾಂಗ್ಳೂರಲ್ಲಿ ನಮ್ಮದು ಸ್ವಾಗತ ಹೋಟೆಲ್ ಅಲ್ಲಿ ಉಂಟಲ್ಲ, ಫಸ್ಟಿಗೆ ಹೋಟೆಲ್ ಸ್ಟಾರ್ಟ್ ಮಾಡಿದಾಗ ಪ್ರಮೋಷನಿಗೆ ಕರೆದಿದ್ರು. ಅಂದರೆ ಎಲ್ಲ ರೆಸಿಪಿಯನ್ನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಲಿಕ್ಕೆ ಆ ಥರ.
ಓಕೆ. ಹಾಂ.
ಮತ್ತು ಬೇರೆ ಇದು ಕಾಯಕಿಂಗ್ ಇರ್ತದೆ ನೋಡಿ, ಅಲ್ಲಿ ಸಂತೆಕಟ್ಟೆಯಲ್ಲೇನೋ ಇತ್ತು, ಅಲ್ಲಿ ಕೂಡ ಕರೆದಿದ್ರು. ಮತ್ತು ಬೇರೆ ಬೇರೆ ಈ ಮಿಲ್ಸ್, ಆಯಿಲ್ ಮಿಲ್ಸ್ ಎಲ್ಲ ಇರ್ತದೆ ನೋಡಿ, ಅದಕ್ಕೆಲ್ಲ ಕರೆದಿದ್ರು.
ಹ್ಞೂ. ಓಕೆ.
ಮತ್ತು ಇಂಗಿದ್ದು ಪ್ರಮೋಷನ್, ಹಿಂಗಂತ ಹೇಳಿದರೆ ಇದು ಅಡುಗೆ ಹಾಕ್ತೇವಲ್ಲ ಹಿಂಗ, ಅದರ ನಮಗೀಗ ಪ್ರಮೋಷನ್ ಹೇಗೆ ಅಂತ ಹೇಳಿದರೆ ಅಡುಗೆ ರಿಲೇಟೆಡು ಬಂದಿದ್ದಾರೆ.
ಓಕೆ. ಹಾಂ.
ಮತ್ತು ಈಗ ದೇವಸ್ಥಾನಕ್ಕೆ ನಾವು ಹೋಗ್ತೇವಲ್ಲ, ದೇವಸ್ಥಾನಕ್ಕೂ ಕೂಡ ನಮ್ಮನ್ನು ಕೆಲವು ಕರೆದಿದ್ರು.
ಓಕೆ. ಹಾಂ.
ನಾನು ದೇವಸ್ಥಾನಕ್ಕೆ ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗ್ತೇನಲ್ಲ, ಕೆಲವು ದೇವಸ್ಥಾನದವ್ರು ನೀವೇ ಬನ್ನಿ. ಮತ್ತು ನಾನು ದೇವಸ್ಥಾನದ ವೀಡಿಯೋ ಹಾಕಿದಾಗ ಅದರಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕ್ತಿದ್ರು, ನಮ್ಮದು ಈ ಥರ ನಮ್ಮದು ಕೂಡ ದೇವಸ್ಥಾನ ಉಂಟು, ಅಲ್ಲಿ ಕೂಡ ಬಂದು ಇದು ವೀಡಿಯೋ ಮಾಡಿ.
ಹ್ಞೂ. ಓಕೆ. ಹಾಂ. ಹ್ಞೂ.
ಅಂದರೆ ನಾವು ಹೋಗ್ತಾ ಇದ್ದಿದ್ದೆಲ್ಲ ಉಂಟಲ್ಲ ಇಂಟೀರಿಯರ್ ದೇವಸ್ಥಾನ ಅಲ್ಲ, ಆ ದೇವಸ್ಥಾನಕ್ಕೆ ಇನ್ಕಮ್ ಕಡಿಮೆ ಇತ್ತು, ಜನರಿಗೆಲ್ಲ ಗೊತ್ತೇ ಇರುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ.
ನಾವು ಹೇಳಿದ ನಂತರ ಉಂಟಲ್ಲ ಆ ದೇವಸ್ಥಾನ ಹುಡುಕಿ ಹೋಗಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದವರು ತುಂಬ ಜನ ಇದ್ದಾರೆ.
ಹ್ಞೂ. ಎಸ್, ತುಂಬ ಜನ. ಹಾಂ,
ಹಾಗೆ ಅದೆಲ್ಲ ನಮಗೆ ಕೇಳಿ ತುಂಬ ಖುಷಿಯಾಗಿತ್ತು.
ಖುಷಿ ಆಗ್ತದೆ. ಓಕೆ.
ನೆಕ್ಸ್ಟ್ ನಾವು ಅದೊಂದು ನಮ್ಮದು ಅದ್ಯಪಾಡಿಯಲ್ಲಿ ಒಂದು ದೇವಸ್ಥಾನ ಇತ್ತು, ಹಾಗೆ ಅದ್ಯಪಾಡಿಯಲ್ಲಿ ಕೂಡ ಹಾಗೇನೆ.
ಹ್ಞೂ.
ಅವರು ನಾನು ಈಗ ಹೋದರೆ ಕೂಡ ನೀವು ಅವತ್ತೊಂದ್ಸಲ ಬಂದು ಹೋದ್ರಿ, ಬಂದು ಹೋದ ನಂತರ ಇಲ್ಲಿ ಜನನೇ ಜನ ಅಂತ ಹೇಳಿ ಹಾಗೆ ಅಂತ ಅಂತ ಕಮೆಂಟ್ಸ್ ಫೇಮಸ್.
ಬಂದಿದ್ದಾರೆ ಅಂತ ಅದು ನಿಮ್ಗೊಂದು ಪ್ರೌಡ್ ಫೀಲ್ ಅಲ್ವಾ? ಓಕೆ, ನಮ್ಮಿಂದಾಗಿ ಒಂದು ಫೇಮಸ್ ಆಗ್ತಾ ಇದೆ ಟೆಂಪಲ್ ಅಂತ
ಅದೇ ನನಗೆ ಅಂಥದ್ದೆಲ್ಲ ಕೇಳುವ ಖುಷಿ ಆಗ್ತದೆ.
ಖುಷಿ ಆಗ್ತದೆ.
ಹಾಗೆ ಕೆಲವು ದೇವಸ್ಥಾನ ತುಂಬ ಬಡ ದೇವಸ್ಥಾನ ಅವರು ಕೂಡ ಕರೀತಾರೆ, ಆವಾಗ ನಾವು ಹೀಗೆ ಹೋಗಿ ವಿಡಿಯೋ ಮಾಡಿ ಬಂದು ಅದನ್ನು ಪಬ್ಲಿಸಿಟಿ ಮಾಡಿದ್ದು ತುಂಬ ಇದೆ.
ಹ್ಞೂ. ಓಕೆ.
ಆ ಥರ ಎಲ್ಲ ಕೇಳುವಾಗ ಖುಷಿ ಆಗ್ತದೆ, ನಾವು ಮಾಡಿದಕ್ಕುಂಟಲ್ಲ ಸಾರ್ಥಕ ಅಂತ ಹೇಳಿ ಆಗ್ತದೆ.
ಎಸ್, ಸಾರ್ಥಕತೆ ಅನ್ನಿಸ್ತು. ಎಸ್, ನಿಮ್ಮ ಈ ಒಂದು channel ಇದೆ, ಕರಾವಳಿ ಮಿರರ್ ಅಂತ ಹೇಳಿ.
ಹಾಗೆ.
ಸೊ ನಿಮ್ಮ ಒಂದು ವೀಕ್ಷಕರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಫಾಲೋ, ಶೇರ್ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಥವಾ ಅವರಿಗೊಂದು ಥ್ಯಾಂಕ್ಫುಲ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಹೇಗೆ?
ಕರಾವಳಿ ಮಿರರ್ ಅಂತ ಹೇಳಿದರೆ ಅದೇ ನಾನು ಹೇಳಿದೆ ನೋಡಿ ನಿಮಗೆ, ನಮ್ಮದು 70,000 ಯೂಟ್ಯೂಬ್ ಸಬ್ಸ್ಕ್ರೈಬರ್ ಇದ್ದಾರೆ, ಹಾಗೆಯೇ 1,30,000 ಫಾಲೋವರ್ಸ್ ಇದ್ದಾರೆ.
Yes. ಓಕೆ.
ಇನ್ನಷ್ಟು ನೋಡಲಿ ಅಂತ ಹೇಳೋದು, ಮತ್ತು ನೋಡಲಿ ಅಂತ ಹೇಳಿ ನಾನು ಖಾಲಿ ಹಾಗೆ ಹೇಳ್ತಿಲ್ಲ, ಅದರಲ್ಲಿ ಯೂಸೇಜ್ ತಗೊಳ್ಳಿ. ಈಗ ಮನೆ ಮದ್ದು ಅಂತ ಹೇಳಿದರೆ ಅವರು ಅದನ್ನು ಫಾಲೋ ಇದು ಅದನ್ನು ಮನೆಯಲ್ಲಿ ಟ್ರೈ ಮಾಡಲಿ, ಹಾಗೆಯೇ ಅವರ ಗೊತ್ತಿದ್ದವರಿಗೆ ಕೂಡ ಶೇರ್ ಮಾಡಲಿ ಅಂತ ಹೇಳಿ ಹಾಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Yes, support. ಹೌದು. ಓಕೆ. ಎಷ್ಟು ಓಕೆ. ಈ ಕಾರ್ಯಕ್ರಮದ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಯಾರಿಗಾದರೂ ಧನ್ಯವಾದ ತಿಳಿಸ್ಲಿಕ್ಕಿದ್ರೂ ತಿಳಿಸ್ಬೋದು.
ನನಗೆ ನಾನು ಸ್ಪಂದನ ಚಾನೆಲ್ಗೆ ತುಂಬ ಧನ್ಯವಾದ ಹೇಳ್ತೇನೆ. ಯಾಕಂತ ಹೇಳಿದರೆ ನಮ್ಮ ಊರಿನದ್ದೇ ಸ್ಥಳೀಯರನ್ನು ಅದರಲ್ಲಿ ಕೂಡ ಯಾರ್ದೆಲ್ಲ ಟ್ಯಾಲೆಂಟ್ ಉಂಟು ಹುಡುಕಿ ಕರೆದು ಅವರಿಗೆ ಒಂದು ಈ ಥರ ಇಂಟರ್ವ್ಯೂ ಕೊಡ್ತಾರಲ್ಲ, ಅದು ನಂಗೆ ಖುಷಿ ಆಯಿತು. ಅದೊಂದು ಒಳ್ಳೆ ಪ್ರೋಗ್ರಾಮೇ.
Thank you. Okay.
ಈಗ ಯಾರಾದರೂ ಊರಿನವರನ್ನು ಪಬ್ಲಿಷ್ ಮಾಡಿದಾಗ ಕೂಡ ಆಗ್ತದೆ, ಅವರ ಟ್ಯಾಲೆಂಟನ್ನು ಬೇರೆಯವರು ಕೂಡ. ಈಗ ನಮ್ಮದು ಗೊತ್ತಿರ್ತದೆ ಹೆಚ್ಚಿನವರಿಗೆ, ಆದರೂ ಕೂಡ ಇನ್ನಷ್ಟು ಜನರಿಗೆ ಒಂದು ಗೊತ್ತಾಗುವ ಥರ ಮಾಡೋದು ಈ channel ಅವರಲ್ಲ.
Yes. Yes.
ಹಾಗೆ ನಂಗೆ ಖುಷಿ ಆಯಿತು, ನಿಮ್ಮ ಪ್ರೋಗ್ರಾಮ್ ನೋಡಿ ಕೂಡ ಖುಷಿಯಾಗಿದೆ.
So ಸ್ಪಂದನ ವಾಹಿನಿ ಕಡೆಗೆ ತಾವೊಂದು ಧನ್ಯವಾದವನ್ನು ತಿಳಿಸ್ತಾ ಇದ್ದೀರಾ.
ಹಾಂ,
ಸೊ ನಿಮ್ಮ ಜೊತೆಗೆ ಇವತ್ತು ನನಗೆ ಮಾತನಾಡಿ ಬಹಳ ಖುಷಿಯಾಯಿತು. ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಪಾಕ ಪ್ರವೀಣತೆಯನ್ನು ಪಡೆದಂತಹ ನಮ್ಮ ಆಶಾ ಉಡುಪ ಅವರು ನಮ್ಮ ಜೊತೆಗಿದ್ರು. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ಸಂಚಿಕೆಯಲ್ಲಿ ಹೊಸ ಪ್ರತಿಭೆಯೊಂದಿಗೆ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಪಂದನ ವಾಹಿನಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗೀತಾಂಜಲಿ ಸಿಲ್ಕ್ಸ್, ಉಡುಪಿ.